ಆಕಾಶವಾಣಿ. ನಟ, ನಿರ್ದೇಶಕ, ನಿರ್ಮಾಪಕರು ಹಾಗೂ ಸಾಹಿತ್ಯ ಕ್ಷೇತ್ರದಲ್ಲಿ ಹೆಸರು ಮಾಡಿರುವ S N Sethuram ಅವರೊಂದಿಗೆ ವಿಶೇಷ ಸಂವಾದ. ಇವರೊಂದಿಗೆ ಭಾಗವಹಿಸುತ್ತಾರೆ ಆಕಾಶವಾಣಿ ಭದ್ರಾವತಿಯ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್.
ಕೇಳುಗರೆ, ನಾವು ಸಾಮಾನ್ಯವಾಗಿ ವೃತ್ತಿ ಪ್ರವೃತ್ತಿಗಳ ಬಗ್ಗೆ ಮಾತನಾಡ್ತಾನೆ ಇರ್ತೀವಿ. ವೃತ್ತಿ ಒಂದು, ಪ್ರವೃತ್ತಿ ಇನ್ನೊಂದು ಅಂತ ಹೇಳ್ತಿರ್ತೀವಿ. ಇಲ್ಲವೇ ಕೆಲವೊಮ್ಮೆ ಪ್ರವೃತ್ತಿಯೇ ವೃತ್ತಿಯಾಗಿ ಮಾರ್ಪಟ್ಟಿದ್ದನ್ನು ಕೂಡ ನೋಡ್ತಾ ಹೋಗ್ತಿರ್ತೀವಿ. ಇಂದು ನಾವು ಮಾತನಾಡ್ತಾ ಇರತಕ್ಕಂತಹ ವ್ಯಕ್ತಿ ವಿವಿಧ ಕ್ಷೇತ್ರಗಳಲ್ಲಿ ಕೈಯಾಡಿಸಿದಂಥವ್ರು. ಆದರೆ ಸಾಮಾನ್ಯವಾಗಿ ನೀವು ಇವರ ಹೆಸರನ್ನು ಹೇಳ್ತಿದ್ದಾಗಲೇ ಇವರನ್ನು ನಾವು ಪ್ರಸಿದ್ಧ ಸೀರಿಯಲ್ನಲ್ಲಿ ನಟನಾಗಿ ನೋಡಿದ್ದೀವಿ ಅಂತ ಹೇಳ್ತಿರ್ತೀರಿ. ಇವರು ಕೇವಲ ನಟರಲ್ಲ, ಇವರು ಕಲಾವಿದರು ಅಂತ ಹೇಳ್ಬೋದು, ನಿರ್ದೇಶಕರು ಅಂತ ಹೇಳ್ಬೋದು, ಹಾಗೆಯೇ ಪ್ರೊಡ್ಯೂಸರ್ ಅಂತ ಹೇಳ್ಬೋದು, ಅದಕ್ಕಿಂತ ಹೆಚ್ಚಾಗಿ ಅಧಿಕಾರಿ ಅಂತಲೂ ಹೇಳ್ಬೋದು. ಸರ್ಕಾರಿ ಅಧಿಕಾರಿಯಾಗಿ ಕಲಾ ವಿಭಾಗದಲ್ಲಿ ಅತ್ಯಮೂಲ್ಯ ಸೇವೆ ಸಲ್ಲಿಸಿದಂತಹ ಒಬ್ಬ ಮಹಾನ್ ವ್ಯಕ್ತಿಗಳು ಇಂದು ನಮ್ಮೊಂದಿಗಿದ್ದಾರೆ. ಅವರೇ S N Sethuram ಅವರು. Sethuram ಅವರೇ, ನಮಸ್ಕಾರ.
ನಮಸ್ಕಾರ.
Sethuram ಅವರೇ, ತಾವು ಒಂದು ಥರದಲ್ಲಿ ನಿಷ್ಠುರವಾದಿಗಳು ಕೂಡ ಹೌದು. ಹಾಗೆಯೇ ಬದುಕನ್ನು ತಾವು ಎಲ್ಲರಂತೆಯೇ ನೋಡಿಲ್ಲ. ನೀವು ನೋಡಿದಂತಹ ಬದುಕೇ ಬೇರೆ, ನಿಜ ಜೀವನದ ಚಿತ್ರಣಗಳೇ ಬೇರೆ, ತಮ್ಮ ಕಲ್ಪನೆಯ ಬದುಕೇ ಬೇರೆ. ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ತಮ್ಮ ಒಂದು ಜೀವನದ ಯಶೋಗಾಥೆಯನ್ನು ಹೇಳುವುದರೊಟ್ಟಿಗೆ ತಾವು ಕಂಡಂತಹ ಕೆಲವು ಕಟು ಸತ್ಯಗಳನ್ನು ಕೂಡ ನಿಷ್ಠುರವಾಗಿಯೇ ನಮ್ಮ ಕೇಳುಗರಿಗೆ ಹೇಳ್ತಾ ಹೋಗೋಣ. ಆರಂಭದಲ್ಲಿ ತಮ್ಮ ಬಾಲ್ಯದಿಂದಲೇ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ತಾವು ಹುಟ್ಟಿದ್ದು
ಹುಟ್ಟಿದ್ದು ಹಾಸನ, ಹಾಸನದ ಹತ್ರ ಹೊಳೆ ನರಸೀಪುರ. ಹೊಳೆ ನರಸೀಪುರದಲ್ಲಿ ನಮ್ಮ ಅಜ್ಜ ಪ್ರೈಮರಿ ಸ್ಕೂಲ್ ಟೀಚರ್ ಆಗಿದ್ದರಂತೆ.
ಹ್ಞೂ
ಹಾಗಾಗಿ ಪ್ರಾಯಶಃ ನಮ್ಮ ತಾಯಿ ಅಲ್ಲಿಗೆ ಹೋಗಿರ್ತಾರೆ ಹೆರಿಗೆ ಸಮಯ.
ಹ್ಞೂ
ಅಲ್ಲಿ ಹೊಳೆ ನರಸೀಪುರದ ಆಸ್ಪತ್ರೆ ನಾನು ಹುಟ್ಟಿದ್ದೆ. ಅಲ್ಲಿಗೆ ಹುಟ್ಟಿದ್ದ ಹೊಳೆ ನರಸೀಪುರ.
ಹ್ಞೂ
ಸ್ವಂತ ಸ್ಥಳ ನಮ್ಮ ತಂದೆದು ಹಾಸನದ ಹತ್ರ, ಶಂಕ ಅಂತ ಒಂದವರು.
ಹ್ಞೂ
ಹಾಗಾಗಿ ನನ್ನೂರು ಕೂಡ ಅದೇ.
ಹ್ಞೂ
ಹಳ್ಳಿನಲ್ಲಿ ಇದ್ದದ್ದು ಪ್ರಾಯಶಃ ನನ್ನ ಮೂರು ಅಥವಾ ನಾಲ್ಕನೇ ವಯಸ್ಸಿನವರೆಗೂ.
ಹ್ಞೂ
ತಂದೆ ಬೆಂಗಳೂರಿಗೆ ವೃತ್ತಿ ಸಂಬಂಧ ಬಂದಿದ್ದಾಗಿತ್ತು. ಅವರು ಸರ್ಕಾರಿ ಸೇವೆಯಲ್ಲಿದ್ದರು, ಮಿಲಿಟರಿ ಇಂಜಿನಿಯರಿಂಗ್ ಸರ್ವಿಸ್ ಅಂತ ಹೇಳಿ.
ಹ್ಞೂ ಹ್ಞೂ
ಹಾಗಾಗಿ ತಂದೆ ಇಲ್ಲಿದ್ದದ್ರಿಂದ ಇಲ್ಲಿಗೆ ಬಂದದ್ದಾಯಿತು.
ಹ್ಞೂ
ಓದು ಮುಕ್ಕಾಲು ಮೂರು ವಾಸಿ ನಡೆದದ್ದೆಲ್ಲ ಬೆಂಗಳೂರಿನಲ್ಲೇ. ಅದರ ಹೈಸ್ಕೂಲ್ ಮಾತ್ರ ನಾನು ಅರಸೀಕೆರೆಯಲ್ಲಿ ಮಾಡಿದೆ. ಅದು ನಮ್ಮ ಸೋದರ ಮಾವ ಟೀಚರ್ ಆಗಿದ್ದರು, ಹಾಗಾಗಿ ಅವರ ಮನೆಯಲ್ಲಿ ಎರಡು ವರ್ಷ ಇದ್ದೆ. ಹೈಸ್ಕೂಲ್ ಓದೋದಕ್ಕೆ ಮಾತ್ರ ಅಲ್ಲಿದ್ದದ್ದು. ಅದರ್ವೈಸ್ ಓದೆಲ್ಲ ಬೆಂಗಳೂರೇ.
ಹ್ಞೂ
ಮಾಡಿದ್ದು ಗ್ರ್ಯಾಜುಯೇಷನ್ನು ಸೈನ್ಸು.
ಹ್ಞೂ
ನಾನು ಓದ್ತಿದ್ದ ಕಾಲದಲ್ಲಿ ಬುದ್ಧಿವಂತರು ಅಂದರೆ ಸೈನ್ಸ್ನವರು ಅಂತ ಕರೆಯೋರು. ಹಾಗಾಗಿ ಎಲ್ಲರ ಮನೆಯಲ್ಲೂ ಸೈನ್ಸ್ಗೆ ಸೇರಿಸೋದ್ರ ಬಗ್ಗೆ ಓದ್ತಿರೋದು.
ಹ್ಞೂ
ಫಿಸಿಕ್ಸು, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ಆಪ್ಷನಲ್ಸ್ ಆಗಿ ಉಳಿದತ್ತು.
ತಮಗೆ ಆಸಕ್ತಿ ಇತ್ತ ಸೈನ್ಸ್ನಲ್ಲಿ?
ಆಸಕ್ತಿ ಇತ್ತು ಇತ್ತು ಮ್ಯಾಥಮೆಟಿಕ್ಸಲ್ಲಿ ನನಗೆ ಪಿ ಯು ಸಿಯಲ್ಲಿ ನೂರಕ್ಕೆ ನೂರು ಬಂದಿತ್ತು.
ಹ್ಞೂ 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 ಹ್ಞೂ
ನಾನು ಅರವತ್ತೇಳನೇ ಇಸ್ವಿ ಹೇಳ್ತಾ ಇದ್ದೀನಿ ನಾನು. ಅಂದರೆ ಆಸಕ್ತಿ ಖಂಡಿತ ಇತ್ತು.
ಹ್ಞೂ
ಆದರೆ ನಮಗೆ ಇಂಥದ್ರಲ್ಲೇ ಆಸಕ್ತಿ ಇದೆಯಾ ಇಲ್ವಾ ಅಂತ ಯೋಚಿಸೋ ವಯಸ್ಸುಗಳೇ ಆಗ ಇರಲಿಲ್ಲ ಅಂತ ಕಾಣುತ್ತೆ.
ಹ್ಞೂ
ಅದೇನೋ ಈಗೇನೋ ಅದನ್ನು ಬಹಳ ದೊಡ್ಡದಾಗಿ ಚರ್ಚೆ ಮಾಡ್ತಾರೆ.
ಚರ್ಚೆ ಮಾಡ್ತಾರೆ, ಆದರೂ ಕೊನೆಯಲ್ಲಿ ಹತ್ತನೇ ತರಗತಿ ಮುಗೀತಿದ್ದಾಗ ಪುನಃ ತಂದೆ ತಾಯಿಗಳೇ ಕೂಡ ತಮ್ಮ ಮಗ ಇದಾಗಬೇಕು ಅಂತ ನಿರ್ಧಾರ ಮಾಡಿಬಿಟ್ಟಿರ್ತಾರೆ.
ಕೊನೆಯಲ್ಲಿ ಕೊನೆಯಲ್ಲಿ ಎಲ್ಲ ನಿರ್ಧಾರ ಮಾಡ್ತಾರೆ. ಮತ್ತು ಆಸಕ್ತಿ ಬಗ್ಗೆ ಚರ್ಚೆಗಳು ಜಾಸ್ತಿ ಆಗುತ್ತವೆ. ಫೈನಲ್ ಆಗಿ ಬ ತಂದೆ ತಾಯಂದಿರ ಆಸಕ್ತಿ ಮತ್ತು ಅಫೋರ್ಡಬಿಲಿಟಿ, ಈಗ ಅಂದರೆ ದುಡ್ಡು ಎಷ್ಟು ಕೊಡೋಕ್ಕಾಗತ್ತೆ ಅನ್ನೋದ್ರ ಮೇಲೆ ಡಿಸೈಡ್ ಆಗುತ್ತೆ ಸಾಮರ್ಥ್ಯ, ಅದೇ ದುಡ್ಡಿನ ಸಾಮರ್ಥ್ಯದ ಬಗ್ಗೆ ಡಿಸೈಡ್ ಆಗುತ್ತೆ ಅಂತ.
ಹೌದು, ಸಾಮರ್ಥ್ಯ. ಹ್ಮ್
ಆಸಕ್ತಿ ಖಂಡಿತ ಇತ್ತು.
ಹ್ಮ್
ಆಸಕ್ತಿ ಓದಿನ ಬಗ್ಗೆ ಆಸಕ್ತಿ ಎಷ್ಟಿತ್ತು ಅಷ್ಟಿತ್ತು. ಆದರೆ ಆಗ ನಾವೆಲ್ಲ ಅಂಡರ್ ಏಜ್ಡ್ ಅಂತ, ಅಂದರೆ ನಾನು ಎಸ್ ಎಲ್ ಸಿ ಪಾಸ್ ಮಾಡಿದಾಗ ನನಗೆ ಹದಿಮೂರು ವರ್ಷ ವಯಸ್ಸು,
ಹ್ಮ್ ಹ್ಮ್ ಆ ಕಾಲದಲ್ಲಿ ಆ ಥರದಲ್ಲಿ ಎಸ್ ಎಲ್ ಸಿ ಪಾಸ್ ಮಾಡ್ಬೋದಿತ್ತಾ?
ಮಾಡ್ಬೋದಿತ್ತು.
ಹ್ಮ್
ಯಾಕಂದ್ರೆ ಅವಾಗೇನಾಗಿತ್ತು, ಸೆವೆಂತು ಏಯ್ತು ಅನ್ನೋದು ಇದ್ದದ್ದು ಎಲ್ಲರೂ ಸೆವೆಂತು ಏಯ್ತು ಮರ್ಜಾಗಿ ಮೊದಲನೇ ಸಾರಿ ಸೆವೆಂತ್ನವರು ಏಯ್ತ್ನವರು ಇಬ್ಬರೂ ಹೈಸ್ಕೂಲಿಗೆ ಬಂದರು.
ಹ್ಮ್ ಹ್ಮ್
ಪ್ರಾಯಶಃ ನಾನು ಸೆವೆಂತಲ್ಲಿದ್ದ ಬ್ಯಾಚು.
ಹ್ಮ್
ಮತ್ತು ಹಾಗಾಗಿ ಹದಿಮೂರಕ್ಕೆ ಎಸ್ ಎಲ್ ಸಿ, ಹದಿನಾಲ್ಕಕ್ಕೆ ಪಿ ಯು ಸಿ, ಹದಿನೇಳಕ್ಕೆ ಗ್ರ್ಯಾಜುಯೇಷನ್ ಮುಗಿದಿತ್ತು ನಂದು.
ಅಂದ್ರೆ ಒಂದು ವರ್ಷ ಸ್ಕಿಪ್ಪೇ ಮಾಡಿಬಿಟ್ರಿ.
ಒಂದು ವರ್ಷ ಸ್ಕಿಪ್ ಆಯ್ತು ಅಷ್ಟೇ, ಇವರ ಪ್ರೋಗ್ರಾಮ್ ಪ್ರಕಾರ ಒಂದು ವರ್ಷ ಸ್ಕಿಪ್ ಆಯ್ತು ಅಷ್ಟೇ ನನಗೆ.
ಹ್ಮ್ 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 ಹ್ಮ್
ಹಾಗಾಗಿ ಸೈನ್ಸ್ ಓದಿದ್ದು, ಅದಕ್ಕೆ ಸಂಬಂಧಪಟ್ಟ ಓದೇ ಇದ್ದದ್ದು.
ಹ್ಮ್ ಹ್ಮ್ ಹ್ಮ್
ಲಿಟ್ರೇಚರ್ ಬರೀ ಹವ್ಯಾಸವಾಗಿ ಬಂದದ್ದು.
ಹ್ಮ್ ಹ್ಮ್ ಹ್ಮ್
ಲಿಟ್ರೇಚರು ಬಹಳ ಸಾರಿ ಇಂಟ್ರೊಡ್ಯೂಸ್ ಮಾಡಬೇಕಾದ್ರೆ ಸಣ್ಣ ವಯಸ್ಸಿಂದ ನಾಟಕ ಮಾಡ್ತಿದ್ರು, ಹಾಗೆ ಹೀಗೆ ರಂಗಭೂಮಿ ಸೆಳೆತ ಅಂತೆಲ್ಲ ಹೇಳ್ತಾರೆ. ಅದು ಒಂಥರ ಈ ಜನರಲ್ ಪ್ಯಾಟರ್ನಲ್ಲಿ ಹೇಳ್ತಾರೆ. ನನಗಂತ ರಂಗಭೂಮಿ ಸೆಳೆತ ಆ ಥರದ್ದು ಯಾವುದೂ ಇರಲಿಲ್ಲ.
ಹ್ಮ್
ಹಾಗಾಗಿ ನಾನು ಗ್ರ್ಯಾಜುಯೇಷನ್ ಮುಗಿಯೋವರೆಗೂ ನಾನು ನಾಟಕದಲ್ಲಿ ಯಾವುದರಲ್ಲೂ ಮಾಡಿದ್ದೇ ಇಲ್ಲ.
ಅಂದ್ರೆ ಒಂದು ರೀತಿಯಲ್ಲಿ ಪದವಿಯನ್ನ ಪಡೆದ ನಂತರದಲ್ಲಿ ತಮಗೆ ಈ
ಪದವಿಯಲ್ಲಿದ್ದಾಗ ಲಿಟ್ರೇಚರ್ ಇಂಟ್ರೆಸ್ಟ್ ಬಂತು.
ಹ್ಮ್ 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 ಅಂದ್ರೆ ಸೈನ್ಸ್ ಗ್ರಾಜ್ಯುಯೇಟ್ ಆಗೂ ಕೂಡ ಲಿಟ್ರೇಚರ್ನಲ್ಲಿ ಆಸಕ್ತಿನ ಬೆಳೆಸ್ಕೊಂಡ್ಬಿಟ್ರಿ.
ಲಿಟ್ರೇಚರ್ ಅದು ಹಾಬಿಯಾಗಿ. ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ ಇತ್ತು.
ಹ್ಮ್
ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ ಇತ್ತು. ನಮಗೆ ಆಳ ನೀರಾಳ ಶಿವರಾಮ ಕಾರಂತರದ್ದು ಟೆಕ್ಸ್ಟ್ ಬುಕ್ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಪ್ರಾಯಶಃ ಆ ಪುಸ್ತಕ ಓದಿದ ಮೇಲೆ ನನಗೆ ಸಾಹಿತ್ಯದ ಬಗ್ಗೆ ಒಲವು ಶುರುವಾದದ್ದು.
ಹ್ಮ್
ಅದಾದ ನಂತರ ಸಾಹಿತ್ಯದ ಒಲವು ಮುಂದುವರಿಯಿತು.
ಹ್ಮ್ ಹ್ಮ್ ಹ್ಮ್
ಅಂದರೆ ಸೈನ್ಸು ರೆಗ್ಯುಲರ್ ಎಜುಕೇಷನ್ ಅಂದರೆ ವಿದ್ಯಾರ್ಹತೆಗೆ ನನಗೆ ವಿಜ್ಞಾನದ ಪದವಿ ಇತ್ತು. ಅದರ್ವೈಸ್ ಪ್ರವೃತ್ತಿಯಲ್ಲಿ ನನಗೆ ಸಾಹಿತ್ಯವೇ ಪ್ರವೃತ್ತಿಯಾಗಿತ್ತು. ಅಂದರೆ ಸಾಹಿತ್ಯದಲ್ಲಿ ಓದುಗನಾಗಿ ಪ್ರವೃತ್ತಿ ಅನ್ನೋ ಪ್ರಶ್ನೆ.
ಹ್ಮ್ ಹ್ಮ್ ಹ್ಮ್
ನಂತರ ಮೂರು ವರ್ಷ ಪೋಸ್ಟ್ ಆಫೀಸಲ್ಲಿ ಕೆಲಸಕ್ಕೆ ಸೇರಿದೆ. ಪೋಸ್ಟ್ ಆಫೀಸಲ್ಲಿ ಅಂದರೆ ಆ ಕಾಲದಲ್ಲಿ ಏನಾಗೋದು ಅಂದರೆ ಎಸ್ ಎಲ್ ಸಿಲಿ ಒಂದು ಪರ್ಸೆಂಟೇಜ್ ಬಂದರೆ ತಾನಾಗೆ ಕೆಲಸ ಸಿಕ್ಕೋದು.
ಈಗ ಪಿ ಯು ಸಿಗೆ ನಿಂತಿದೆ ಅದು.
ಈಗ ಪಿ ಯು ಸಿಗೆ ನಿಂತಿದೆ ಅಂತ ಕಾಣುತ್ತೆ.
ಹಾಂ ಹ್ಮ್
ಹಾಗಾಗಿ ಪೋಸ್ಟ್ ಆಫೀಸ್ ಕೆಲಸಕ್ಕೆ ಸೇರಿದೆ. ನಂತರ ಆದಾಯ ತೆರಿಗೆ ಇಲಾಖೆ ಇನ್ಸ್ಪೆಕ್ಟರ್ ಹುದ್ದೆಗೆ ಕಾಂಪಿಟೇಟಿವ್ ಎಕ್ಸಾಮ್ ಮಾಡೋರು.
ಹ್ಮ್
ಹಾಗಾಗಿ ಈ ಕಾಂಪಿಟೇಟಿವ್ ಎಕ್ಸಾಮ್ ತಗೊಂಡು ಇಲ್ಲಿ ಸೆಲೆಕ್ಟ್ ಆಗಿ ಆದಾಯ ತೆರಿಗೆ ಇಲಾಖೆಯಲ್ಲಿ ಇನ್ಸ್ಪೆಕ್ಟರ್ ಆಗಿ ನಾನು ಕೆಲಸಕ್ಕೆ ಸೇರಿದೆ.
ಒಂದು S N Sethuram ಅವರೇ, ಆದಾಯ ತೆರಿಗೆ ಇಲಾಖೆ ಅದು ಒಂದು ರೀತಿಯಲ್ಲಿ ಸಂಪೂರ್ಣವಾಗಿ ಅರ್ಥಜ್ಞಾನವನ್ನು ಆರ್ಥಿಕತೆಗೆ ಒಳಗೊಂಡಂಥ ಒಂದು ವಿಭಾಗ.
ಹೌದು ಹೌದು.
ನಮ್ಮಲ್ಲಿ ಸಾಮಾನ್ಯವಾಗಿ ಹೇಳ್ಬಿಡ್ತೀವಿ ಹಣಕಾಸಿಗೂ ಸಾಹಿತ್ಯಕ್ಕೂ ಸಂಬಂಧನೇ ಇಲ್ಲ ಅಂತ.
ಒಂದು ಎರಡೂ ಮನುಷ್ಯ ಜೀವನಕ್ಕೆ ಸಂಬಂಧಪಟ್ಟದ್ದು.
ಹ್ಮ್
ನಾವು ಆ ದೃಷ್ಟಿಕೋನದಲ್ಲಿ ನೋಡೋದೇ ಇಲ್ಲ. ಈ ಆದಾಯ ತೆರಿಗೆ ಇಲಾಖೆಯಲ್ಲಿ ಇನ್ಸ್ಪೆಕ್ಟರ್ಗೆ ಸೇರಿದೆ, ಹೌದು. ಹತ್ತು ವರ್ಷಕ್ಕೆ I T O ಆದೆ, ನಂತರ ಅಸಿಸ್ಟೆಂಟ್ ಕಮಿಷನರ್ ಆದೆ, ಡೆಪ್ಯೂಟಿ ಕಮಿಷನರ್ ಆದೆ. ಅಂದರೆ ಆದಾಯ ತೆರಿಗೆ ಇಲಾಖೆಯಲ್ಲಿ ಇದ್ದಾಗ ಸ್ವಲ್ಪ ನಾಟಕ ರಂಗದ ಬಗ್ಗೆ ಒಲವು ಉಂಟಾದದ್ದು ಅಲ್ಲಿ.
ಹ್ಞೂ ಹೇಗೆ ಬಂತದು?
ಅದೇ ಇನ್ಕಮ್ ಟ್ಯಾಕ್ಸ್ ರಿಕ್ರಿಯೇಷನ್ ಕ್ಲಬ್ಬಲ್ಲಿ ನಾಟಕ ಮಾಡಬೇಕಾದ್ರೆ ಶುರುವಾದದ್ದು.
ಹ್ಞೂ
ಅದಾದ ನಂತರ ರವೀಂದ್ರ ಕಲಾಕ್ಷೇತ್ರಕ್ಕೆ ಹಮ್ಮಿಕೊಂಡಿತು. ಅಮೆಚ್ಯೂರ್ ಥಿಯೇಟ್ರ್ನಲ್ಲಿ ಒಂದು ಆರು ವರ್ಷ ಪ್ರಾಯಶಃ ನನಗೆ ನೆನಪಿದ್ದ ಹಾಗೆ ಎಂಬತ್ತರಿಂದ ಎಂಬತ್ತಾರು ಎಂಬತ್ತೇಳರವರೆಗೂ ಅಮೆಚೂರ್ ಥಿಯೇಟ್ರ್ನಲ್ಲಿ ಆ್ಯಕ್ಟಿವ್ ಆಗಿದ್ದೆ.
ಯಾಕೆಂತಂದರೆ ಈಗ ನೀವು ಹೇಳುವಂತಹ ಒಂದು ಕಾಲಾವಧಿಯನ್ನು ನೋಡಿದಾಗ ಆ ಸಮಯದಲ್ಲಿ ಅಮೆಚೂರ್ ಥಿಯೇಟ್ರ್ಗಳು ಬಹಳ ಪ್ರಮುಖವಾಗಿ ವಿವಿಧ ಕಂಪನಿಗಳು ಕೂಡ ಇತ್ತು.
ಹೌದು. ಇಲ್ಲ, ಬೇಸಿಕಲಿ ಅಲ್ಲಿ ಇಶ್ಯೂ ಆದದ್ದು ಏನು ಅಂತಂದರೆ, ಆ ಕಾಲದಲ್ಲಿ ಒಂದು ತರಹದ ಯಾವುದೋ ವಿಚಾರವಾದ ಅನ್ನೋ ಚರ್ಚೆ ಭಾಳ ಜೋರಾಗಿತ್ತು. ಆದರೆ ನಿಧಾನವಾಗಿ ನನಗೆ ಅರ್ಥ ಆದದ್ದು ಏನು ಅಂತಂದರೆ, ವಿಚಾರವಾದ ಅನ್ನೋದು ಶಿಸ್ತಿನ ವಿರುದ್ಧ ಅನ್ನೋದಕ್ಕೆ ಬಂದು ನಿಂತ್ಕೊಂತು.
ಯಾವ ಶಿಸ್ತಿನ ವಿರುದ್ಧ?
ರೆಗ್ಯುಲರ್. ಇವಾಗ ಏನಾಗುತ್ತೆ, ಇವಾಗ ನಾನು ಬೆಳಗ್ಗೆ ಸ್ನಾನ ಮಾಡಿ ಆಫೀಸ್ಗೆ ಹೋಗ್ತೀನಿ ಅಂದರೆ ಅದನ್ನು ಸಂಪ್ರದಾಯ ಅಂದ್ಬಿಡೋದು.
ಹ್ಮ್ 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 ಹ್ಮ್
ಸಂಜೆ ಸ್ನಾನ ಮಾಡಿದ್ರೆ ಆಗಲ್ವಾ? ವಾರಕ್ಕೊಂದಿನ ಸ್ನಾನ ಮಾಡಿದ್ರೆ ಏನು ಸಮಸ್ಯೆ?
ಹ್ಮ್
ಇದು ಚರ್ಚೆ ವಿಷಯ.
ಹೌದು.
ಹೌದು, ನಮ್ಮಲ್ಲಿ ನಾಟಕದವ್ರು ಕೆಲವರು ಜೋಕ್ ಬೇರೆ ಮಾಡೋರು, ಏನು ಹುಲಿ ಸಿಂಹ ದಿನ ಸ್ನಾನ ಮಾಡುತ್ತೀಯ ಅಂತ. ನಾವು ಮನುಷ್ಯರು ಅನ್ನೋ ಭಾವನೆ ಬಿಟ್ಟು. ಮತ್ತು ಎರಡನೇದು ಏನಾಗುತ್ತೆ, ಈ ವಿಚಾರವಾದದಲ್ಲಿ ಇನ್ನೊಂದು ದೊಡ್ಡ ಸಮಸ್ಯೆ ಆಗ್ತಾ ಇದ್ದಿದ್ದೇನು ಗೊತ್ತಾ? ನಾಟಕ ಅನ್ನೋದನ್ನು ಇವರೇ ಮಾಡ್ತಾ ಇದ್ದಿದ್ದೇನು ಅಂದರೆ ವ್ಯವಸ್ಥೆಯ ವಿರುದ್ಧ ಅನ್ನೋ ಭಾವ ಶುರುವಾಯಿತು.
ಹ್ಮ್ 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 ಅಂದ್ರೆ ಒಂದು ರೀತಿಯಲ್ಲಿ ಕ್ರಾಂತಿ ಅಂತಾನು ಹೇಳ್ಬೋದಾಗಿದ್ರೆ ಅದನ್ನು.
ಹಾಗಲ್ಲ, ಎಲ್ಲ ವ್ಯವಸ್ಥೆಯ ವಿರುದ್ಧ ಮಾಡಿದ್ರೆ ಕ್ರಾಂತಿ ಎಲ್ಲಾಗತ್ತೆ? ಅವ್ಯವಸ್ಥೆಯ ವಿರುದ್ಧ ಮಾಡಿದ್ರೆ ಕ್ರಾಂತಿ.
ಹ್ಮ್
ಇವರು ವ್ಯವಸ್ಥೆಯ ವಿರುದ್ಧವೂ ಹೋದ್ರಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇವ್ರಿಗೆ ಏನಾಯಿತು ಅಂತಂದರೆ, ಒಂದು ಚಟಗಳು.
ಹ್ಮ್
ಅಮೆಚ್ಯೂರ್ ಥಿಯೇಟರ್ನಲ್ಲಿ ಇದ್ದಾಗ ನಾನು ಕಂಡಷ್ಟು ಚಟಗಳನ್ನು ಬೇರೆ ಯಾವ ವೃತ್ತಿಯಲ್ಲೂ ಕಂಡಿಲ್ಲ.
ಯಾವ ಯಾವ ರೀತಿಯ ಚಟಗಳು?
ಸಿಗರೇಟು, ಕುಡಿತ ಎರಡೂ ಚಟಗಳಿದ್ವಲ್ಲ.
ಹ್ಮ್ ಹ್ಮ್ ಹ್ಮ್
ಎರಡೂ ಚಟಗಳು ನೂರಲ್ಲಿ ತೊಂಬತ್ತು ಜನ ಹೇಳ್ತೇನೆ ನಾನು, ನನಗೆ ಗೊತ್ತಿದ್ದ ಮಟ್ಟಿಗೆ.
ಯಾಕೆ ಬಂದ್ಬಿಡುತ್ತೆ ಸೀತಾರಾಮ್ ಅವರದು?
ಅದೇನು ಗೊತ್ತಾ ನಾನು ಹೇಳ್ತಾ ಇರೋದು, ವಯಸ್ಸು ವಯಸ್ಸು ಅವಕಾಶ ಎರಡೇ ಸಾಕು ಚಟಕ್ಕಲ್ವಾ.
ಹ್ಮ್
ಮೂರನೇದೇನಾಗತ್ತೆ, ಈಗ ನೀವು ಪ್ರೊಫೆಸರ್ ಆಗಿದ್ರಿ ಅಂತ ಇಟ್ಕೊಳ್ಳಿ, ನಿಮಗೆ ಚಟ ಇತ್ತು ಅಂದರೆ ಪ್ರೊಫೆಸರ್ ಆಗಿರೋದ್ರಿಂದ ನಿಮ್ಮನ್ನು ಯಾರು ಕೇಳೋದಿಲ್ಲ, ಚಟ ರೂಢಿಸ್ಕೊತೀರಿ. ನಾನು ಸ್ಟೂಡೆಂಟ್ ಅದು ನಿಮ್ಮನ್ನು ನೋಡಿ ಏನು ಅನ್ಕೋತೀನಿ ಅಂತಂದರೆ, ಇಂಟೆಲೆಕ್ಚುಯಲಿ ಏನೋ ಆಗಬೇಕು ಅಂದರೆ ನಾನು ಸಿಗರೇಟ್ ಸೇದಬೇಕು ಅಂತ ಶುರು ಮಾಡ್ತೀನಿ.
ಅಂದರೆ ಸಾಮಾನ್ಯವಾಗಿ ನಮ್ಮಲ್ಲಿ ಒಂದಿದೆಯಲ್ಲ, ತಮಾಷೆಗಾಗಿ ಹೇಳ್ತೀವಿ, ಸಾಹಿತಿಗಳು ಅಂತ ನಮ್ಮನ್ನು ಗುರುತಿಸ್ಬೇಕು ಅಂತಂದರೆ ಹೆಗಲಿಗೊಂದು ಜೋಳಿಗೆ ಇರಬೇಕು ಅಂತ.
ಹೆಗಲಿಗೊಂದು ಜೋಳಿಗೆ ಅದು ಹೋಯ್ತು, ಇವ ಅದ ಅದೆಲ್ಲ ಬಿಟ್ಟರು, ಅದರ ಮಿಕ್ಕ ಚಟಗಳೆಲ್ರಿಗೂ ಸಮೃದ್ಧವಾಗಿದ್ವಲ್ಲ. ನಾನೇ ಭಾಳ ಹತ್ತಿರದಿಂದ ನೋಡಿದ್ದೇನೆ.
ಹ್ಮ್
ಮತ್ತು ಅದು ನೋಡಿ, ಅದೊಂದು ಕಾಲಮಾನದಲ್ಲಿ ನಾವು ಹಳತನ್ನು ಧಿಕ್ಕರಿಸ್ತೀವಿ ಅಂತ ಹೇಳಿ ಒಳ್ಳೆಯದನ್ನು ಧಿಕ್ಕರಿಸಿದ್ವಿ. ಆಯಿತು, ನಾನು ಓದ್ತಾ ಇದ್ದ ಕಾಲಕ್ಕಿದ್ದ ಕನ್ನಡ ಟೆಕ್ಸ್ಟ್ ಬುಕ್ಕೂ ಈಗ ಇರುವ ಕನ್ನಡ ಟೆಕ್ಸ್ಟ್ ಬುಕ್ಕು ವ್ಯತ್ಯಾಸ ಗೊತ್ತಾಗೋದಿಲ್ವಾ?
ಹೌದು. ಹಾಗೆಯೇ ನಾವು ಚಿಕ್ಕವರಿರಬೇಕು ಓದಿದಂತಹ ಹಲವಾರು ಪದ್ಯಗಳು, ಕತೆಗಳನ್ನು ನಾವು ಇಂದಿಗೂ ನೆನೆಸ್ಕೋತೀವಿ.
ಸಿ ಹೌದು, ಹಾಗಲ್ಲ, ಇವತ್ತಿಗೂ ಆ ಸಾಹಿತ್ಯವೇ ಮಾರಾಟ ಆಗ್ತಾ ಇರೋದು.
ಹೌದು
ಈಗಲೂ ಬುಕ್ ಹೌಸ್ಗೋ ಅಥವಾ ಸಾಹಿತ್ಯ ಭಂಡಾರಕ್ಕೋ ಹೋಗಿ ಕೂತ್ರೆ ಈಗ ಕೂಡ ವ್ಯಾಪಾರ ಆಗೋದು ಶಿವರಾಮ್ ಕಾರಂತರ ಪುಸ್ತಕನೇ, ಶ್ರೀ ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು ವ್ಯಾಪಾರ ಆಗುತ್ತೆ.
ಹೌದು
ನಂತರದ ಜನರೇಷನ್ ಎಷ್ಟು ಪುಸ್ತಕ ಹೋಗಿದೆ ಹೇಳಿ?
ಹೌದು.
ಆಯಾ ಕಾಲಕ್ಕೆ ಬಂತು ಹೋಯಿತು. ನಾನು ಹೇಳೋದು, ಇಂಟೆಲೆಕ್ಚುಯಲ್ ಅಂತ ಕರೆಸ್ಕೊಂಡವರು ಸಮಾಜಕ್ಕೆ ಕಾಂಟ್ರಿಬ್ಯೂಟ್ ಮಾಡಿದ್ದಕ್ಕಿಂತ ಹೆಚ್ಚಾಗಿ ಅದನ್ನು ಬೇರೆ ಒಂದು ಯಾವುದೋ ಒಂದು ಮಟ್ಟಕ್ಕೆ ತೊಗೊಂಡು ಹೋಗಿದ್ದೇ ಹೆಚ್ಚಾಯಿತು ಅಂತ ನನಗನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಥಿಯೇಟ್ರ್ ನನಗೆ ಹವ್ಯಾಸವಾಗಿ ಬಂದೆ ಅಷ್ಟೇ, ಥಿಯೇಟ್ರ್ ಯಾವತ್ತೂ ವೃತ್ತಿ ಆಗಿರಲಿಲ್ಲ.
ಹ್ಮ್
ಯಾಕಂದರೆ ಹೊಟ್ಟೆಪಾಡಿಗೆ ವೃತ್ತಿ ಬೇಕಿತ್ತು, ಹಾಗಾಗಿ ಇದು ನಡೀತಾ ಇತ್ತು.
ಹ್ಮ್
ಓದು ಬೌದ್ಧಿಕ ಹಸಿವಿರುತ್ತೆ, ಪ್ರತಿ ಮನುಷ್ಯನಿಗೂ ಇರುತ್ತೆ, ಅವನವನ ಆಯ್ಕೆ ಅವನವನದ್ದು.
ಹೌದು ಹೌದು, ಇರಬೇಕು. ಹೌದು.
ಹಾಗಂತ ಹೇಳಿ ಓದದೇ ಇರೋರು ಬೇರೆ ಏನು ಮಾಡ್ತಾರೆ ಅಂದರೆ ಬೆಂಗಳೂರಂಥ ಜಾಗದಲ್ಲಿ ಕ್ಲಬ್ ಮೆಂಬರ್ ಆಗ್ತಾರೆ. ಅಲ್ಲ, ಎಲ್ಲರೂ ಹೋಗ್ತಾರೆ ಅಂತ ನಾನು ಹೇಳ್ತಾ ಇಲ್ಲ.
ಹಾಂ
ನಾನು ಹೇಳ್ತಾ ಇರೋದೇನು ಅಂತಂದರೆ, ನಿಮಗೆ ಪುರ್ಸತ್ತನ್ನು ಸಮಯವನ್ನು ಕಳೀಲಿಕ್ಕೆ ಪ್ರತಿ ಮನುಷ್ಯನೂ ತನ್ನದೇ ಆದದ್ದೇನೋ ಒಂದು ಹುಡ್ಕೋತಾನೆ.
ಹ್ಞೂ
ಪ್ರಾಯಶಃ ನನಗೆ ಅದಕ್ಕೆ ಸಾಹಿತ್ಯ ಸಬ್ಸ್ಟಿಟ್ಯೂಟ್ ಆಗಿ ನನಗೆ ಬಂತು.
ಹಾಂ, ಸಾಹಿತ್ಯ ಒಲವು ಆ ಕಡೆಗೆ ನಿಮಗೆ ಆರಂಭದ ದಿನದಲ್ಲಿ ಅಂದರೆ ಡಿಗ್ರಿ ಪದವಿಯನ್ನು ಮುಗಿಸಿ ಉದ್ಯೋಗಕ್ಕೆ ಹಾಂ, ಅದರೊಟ್ಟಿಗೆ ಉದ್ಯೋಗವನ್ನು ಸೇರಿದ ನಂತರದಲ್ಲೂ ಕೂಡ ತಾವು ಆ ನಂಟನ್ನು ಕಡಿದುಕೊಳ್ಳಿಲ್ಲ.
ಅಷ್ಟೊತ್ತಿಗೆ ಸಾಹಿತ್ಯದ ಒಲವು ಬಂದಿತ್ತು. ಸಾಹಿತ್ಯದ ಒಲವು ಇಲ್ಲ, ಸಾಹಿತ್ಯ ಮುಂದುವರಿತು, ಸಾಹಿತ್ಯ ಮುಂದುವರಿತು.
ಹ್ಞೂ
ಆ ಸಾಹಿತ್ಯ ಏನಾಗತ್ತೆ, ಮನಸ್ಸಮಾಧಾನಕ್ಕೆ ನಿಮಗೆ ಸಾಹಿತ್ಯ ಬೇಕಾಗತ್ತೆ. ಅದರ್ವೈಸ್ ಮನಸ್ಸಮಾಧಾನಕ್ಕೆ ನೀವು ಬೇರೆ ಏನನ್ನು ಹುಡುಕ್ತೀವಿ ನಾವು ಅಂತಂದರೆ ಏನಾಗತ್ತೆ, ಎಲ್ಲ ವೃತ್ತಿಯಲ್ಲೂ ಅದರದ್ದೇ ಆದ ತುರ್ತುಗಳಿವೆ.
ಹೌದು ಹೌದು ಹೌದು
ಆದಾಯ ತೆರಿಗೆ ಇಲಾಖೆಯಲ್ಲಿ ಮುಖ್ಯವಾದ ಆಗ್ತಿದ್ದದ್ದು ಏನು ಅಂತಂದರೆ, ಒಂದು ಸರ್ಕಾರದ ಇಲಾಖೆ ಮತ್ತು ಆದಾಯ ತೆರಿಗೆ ಇಲಾಖೆನೇ ಆಗಿದ್ದರಿಂದ ದುಡ್ಡು ಕಾಸಿನ ವ್ಯವಹಾರ, ದುಡ್ಡು ಮಾಡದವರ ನೆಂಟಸ್ತಿಕೆ ಜಾಸ್ತಿ ಇರುತ್ತೆ. ಅಂದರೆ ಪ್ರತಿದಿನ ನನಗೆ ಅವರೇ ಕ್ಲೈಂಟ್ಸು, ಅವ್ರ ಹತ್ರನೇ ಮಾತಾಡ್ತೇನೆ.
ಹೌದು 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 ಹೌದು
ಹಾಗಾಗಿ ಏನಾಗುತ್ತೆ, you are expose to easy money.
ಹೌದು
ಅಂದರೆ ಸುಲಭದ ಕಾಸಿಗೆ ನಿಮ್ಮ ಎಕ್ಸ್ಪೋಜರ್ ಇರುತ್ತೆ.
ಹ್ಞೂ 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 ಹ್ಞೂ
ಎಲ್ಲಿಯೋ ಒಂದು ಪ್ರಜ್ಞೆಯಲ್ಲಿ ನಿಮಗೆ ಸುಲಭದ ಕಾಸಿನ ಬಗ್ಗೆ ನಾಚಿಕೆ ಇದ್ದಾಗ, ನಾನು ಸ್ಪೆಸಿಫಿಕ್ಕಾಗಿ ಹೇಳ್ತೀನಿ, ಪ್ರಜ್ಞೆಯಲ್ಲಿಯೇ ಇರಬೇಕು ಆ ನಾಚಿಕೆ. ಪ್ರಜ್ಞೆಯಲ್ಲಿ ನಾಚಿಕೆ ಇದ್ದಾಗ ಏನಾಗುತ್ತೆ, ಬದುಕುತ್ತಿರೋ ಪರಿಸರ ಮತ್ತು ನಮ್ಮ ಆಲೋಚನಾ ಲಹರಿ ಎರಡಕ್ಕೂ ಘರ್ಷಣೆ ಬರ್ತದಲ್ಲ.
ಹೌದು.
ಅಲ್ಲಿ ನಾವು ಮತ್ತೆ ಮನಸ್ಸಮಾಧಾನವನ್ನು ಎಲ್ಲೋ ಒಂದು ಕಡೆ ಹುಡುಕೋಬೇಕಾಗತ್ತೆ. ಪ್ರಾಯಶಃ ಸಾಹಿತ್ಯ ಇದಕ್ಕೆ ಕಾರಣವಾಗಿ ಬಂದದ್ದು ನನಗೆ ಸಾಹಿತ್ಯ.
ಹಾಂ, ನಿಮ್ಮ ಮನಸ್ಸಿನ ಸಮಾಧಾನಕ್ಕಾಗಿ ಸಾಹಿತ್ಯವನ್ನು ಒಪ್ಕೊಂಡ್ರಿ, ಅಪ್ಕೊಂಡ್ರಿ, ಮುಂದುವರಿಸಿದ್ರಿ.
ಹೌದು ಹೌದು, ಅಂತ ಒಳ್ಳೆ ಸಾಹಿತ್ಯ ಇತ್ತು ಕನ್ನಡದಲ್ಲಿ.
ಹ್ಞೂ
ನಂತರದ ದಿನಗಳಲ್ಲಿ ಅಷ್ಟು ಒಳ್ಳೆ ಸಾಹಿತ್ಯ ಬಂದದ್ದು ಕಮ್ಮಿ. ಯಾಕಂದರೆ ನಾವು ಯಾವುದೋ ಒಂದು ಸಿದ್ಧಾಂತಕ್ಕೆ ಗಂಟು ಬಿದ್ದು ಸಿದ್ಧಾಂತವನ್ನೇ ಪ್ರೊಜೆಕ್ಟ್ ಮಾಡಬೇಕು ಅಂತ.
ಹ್ಞೂ ಹ್ಞೂ
ಬದುಕಿನಿಂದ ಸಿದ್ಧಾಂತ ಎವಾಲ್ವ್ ಆಗಬೇಕು, ಸಿದ್ಧಾಂತದಿಂದ ಬದುಕು ಬರೆಯೋಕ್ಕೆ ಸಾಧ್ಯನಾ?
ಹೌದು ಹೌದು ಹೌದು
ದೇಹಕ್ಕೆ ನೀವು ಸಾಮ್ ಮಾಡಿಸ್ಬೋದು, ಯಾವುದೋ ಡ್ರಿಲ್ ಮಾಡಿಸ್ಬೋದು, ಡ್ರಿಲ್ಲಿಂದ ದೇಹ ಕಟ್ಟೋಕ್ಕಾಗಲ್ಲ ಅಲ್ಲ
ಹೌದು, ಸಾಮೂಹಿಕ ಅಷ್ಟೇ ಸೀಮಿತ ಆಗಿರುತ್ತೆ ಅದು.
ಅಲ್ವಾ? ಅದೇ ಅಲ್ಲಿಂದ ಹೊರಗಿನಿಂದ ಏನೋ ಮಾಡಿ ಒಳಗಿಂದನೇ ಬೆಳೆಸೋಕ್ಕಾಗಲ್ಲ, ಒಳಗಿರಬೇಕು.
ಹೌದು ಹೌದು ಹೌದು, ತುಡಿತ ತುಡಿತ ಅನ್ನೋದು ಇದ್ದಾಗ ಮಾತ್ರ.
ಅದನ್ನು ಹೊರಕ್ಕೇನೋ ಅದಿದ್ರೆ ಆಗ್ತದೆ ಅಷ್ಟೇ ಅಲ್ವಾ?
ಹೌದು.
ಹಾಗಾಗಿ ಏನಾಯಿತು, ಎಲ್ಲೋ ಒಂದು ಕಡೆ ಒಳ್ಳೆ ಸಾಹಿತ್ಯ ಕೂಡ ಇತ್ತು. ಹಾಗಾಗಿ ನನಗೆ ಅಲ್ಲಿ ಆ ಕಡೆ ಒಲವು ಬಂದದ್ದು ಹಾಗೆ. ನಾಟಕ ಇದರ ಎಕ್ಸ್ಟೆಂಡೆಡ್ ಅಷ್ಟೇ, ಈ ಸಾಹಿತ್ಯಕ್ಕೆ ಎಕ್ಸ್ಟೆನ್ಷನ್ ಆಗಿ ನಾಟಕ ಬಂದದ್ದು.
ಹ್ಞೂ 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 ಈಗ ಸುಮಾರು ಆರು ವರ್ಷಗಳ ಕಾಲ ಅಮೇಚೂರ್ ಥಿಯೇಟರ್ನಲ್ಲಿ ತಾವು ಕೆಲಸ ಮಾಡಿದ್ರಿ ಅಂತಂದರೆ ಯಾರೊಟ್ಟಿಗೆ ಅಸೋಸಿಯೇಟ್ ಆಗಿದ್ರಿ ಆ ಸಮಯದಲ್ಲಿ?
ಹಾಂ ಹೌದು. ಒಂದು ಆ ಕಾಲಕ್ಕೆ ನಮಗೆ ಆರ್ ನಾಗೇಶು, ಆರ್ ನಾಗೇಶು ಬಹಳ ಒಳ್ಳೆ ಡೈರೆಕ್ಟರ್ ಆಗಿದ್ದರು, ನಿರ್ದೇಶಕರು.
ಹ್ಞೂ ಹೌದು ಹೌದು.
ಸಿ ಜಿ ಕೃಷ್ಣಸ್ವಾಮಿ ಅಂತ ಒಬ್ಬರಿದ್ದರು, ಅವರು ಕೂಡ ಒಳ್ಳೆ ಒಳ್ಳೆ ನಿರ್ದೇಶಕರು. ಜೊತೆಗೆ ಇನ್ನೂ ಸುಮಾರು ಜನರ ಜೊತೆ ಕೆಲಸ ಮಾಡಿದ್ದೀನಿ, ಆ ಕಾಲದಲ್ಲಿ ಇದ್ದವರೊಟ್ಟಿಗೆ ಕೆಲಸ ಮಾಡಿದ್ದೀನಿ. ಬಹಳ ದೊಡ್ಡ ದೊಡ್ಡ ಹೆಸರುಗಳು ಅಂತಲ್ಲ, ಬಟ್ ಆ ಕಾಲದಲ್ಲಿ ಒಳ್ಳೊಳ್ಳೆ ನಾಟಕಗಳಲ್ಲಿ ಭಾಗವಹಿಸಿದ್ದಿದೆ, ಅಂದರೆ ಅಲ್ಲಿ ನಡೆದದ್ದಿದೆ. ಆರು ವರ್ಷ ಬ್ಯುಸಿಯಾಗಿತ್ತು ಅಲ್ಲಿ ಅಂತ.
ಹ್ಞೂ ಹ್ಞೂ ಆಮೇಲೆ ಇದ್ದಕ್ಕಿದ್ದ ಹಾಗೇನೆ ಅಮೆಚೂರ್ ಥಿಯೇಟ್ರಿಂದ ಸೀರಿಯಲ್ ಪ್ರಪಂಚಕ್ಕೆ ತಾವು ಬಂದ್ರ?
ಅದು ಸೀರಿಯಲ್ ಪ್ರಪಂಚಕ್ಕೆ ಬಂದದ್ದು ಬರೀ ಇಷ್ಟೇ. ಏನಾಗಿತ್ತು, ಟಿ ಎನ್ ಸೀತಾರಾಮ್ ಸೀರಿಯಲ್ಸ್ ಶುರು ಮಾಡಿದ್ರು, ಪ್ರೊಡ್ಯೂಸ್ ಮಾಡಿ ಡೈರೆಕ್ಟ್ ಮಾಡಲಿಕ್ಕೆ.
ಹ್ಮ್.
ಹಾಗಾಗಿ ಅವರಿಗೆ ವೃತ್ತಿಯಲ್ಲಿ ಅವರು ಕ್ವಾಲಿಫಿಕೇಷನ್ ಅಡ್ವೊಕೇಟ್, ವಕೀಲರು.
ಹೌದು.
ಆದರೆ ಅವರು ಪ್ರಾಕ್ಟೀಸ್ ಮಾಡಿರಲಿಲ್ಲ.
ಹ್ಮ್.
ಅವರೇನಾದ್ರೂ ಅವರು ಜೀವನಕ್ಕೊಂದು ಆದಾಯನ ಅವರು ಹುಡುಕ್ತಾಯಿದ್ರು.
ಹೌದು.
ಅವರಿಗೆ ಸೀರಿಯಲ್ಗಳು ಶುರು ಮಾಡಿದ್ದು ಆವಾಗ ಹದಿಮೂರು ಎಪಿಸೋಡ್ ಸೀರಿಯಲ್ಗಳು ಬರೋವು ವಾರಕ್ಕೊಂದು ಅಂತ ದೂರದರ್ಶನದಲ್ಲಿ.
ಹೌದು. ಹೌದು.
ಅವರಿಗೆ ನಟರ ಅವಶ್ಯಕತೆ ಇತ್ತು, ನನ್ನ ಪರಿಚಯ ಇತ್ತು, ಹಾಗಾಗಿ ನನ್ನ ಅವೈಲಬಿಲಿಟಿ ಇತ್ತು, ಹಾಗಾಗಿ ಅದಕ್ಕೆ ಹೋದೆ ನಾನು ಅಷ್ಟೇ ನೆನ್ನೆ ಅಂತ.
ಹ್ಮ್ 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 ಹ್ಮ್.
ಮತ್ತು ಎರಡನೇದು ಏನಾಯಿತು, ಆ ಗುಂಪಿನೊಟ್ಟಿಗೆ ಗುರುತಿಸ್ಕೊಂಡಿದ್ದು ಜಾಸ್ತಿ. ಯಾಕಂದರೆ ನನಗೆ ವೃತ್ತಿಯಲ್ಲಿದ್ದರಿಂದ ರಜಾ ದಿನ ಬಿಟ್ಟು ಬೇರೆ ದಿನ ಹೋಗೋಕ್ಕಾಗ್ತಿರ್ಲಿಲ್ಲ.
ಹೌದು.
ಶನಿವಾರ ಭಾನುವಾರ ರಜಾ ಇರೋದು ಅವಾಗ, ವೀಕ್ಲಿ ಫೈವ್ ಡೇಸ್ ನಮ್ಮ ಗೌರ್ಮೆಂಟ್ ಸರ್ವೀಸ್ನಲ್ಲಿ.
ಹೌದು.
ಹಾಗಾಗಿ ಅವರೊಟ್ಟಿಗೆ ಗಂಟು ಹಾಕ್ಕೊಂಡೆ. ವೃತ್ತಿ ಅದು ಅದು ಕೂಡ ನನಗೆ ಪ್ರವೃತ್ತಿಯಾಗೇ ನಡೆದದ್ದಷ್ಟೇ.
ಹ್ಮ್. ಆ ವೃತ್ತಿ ಪ್ರವೃತ್ತಿಯೊಟ್ಟಿಗೆ ಅಮೆಚೂರ್ನ ಸಂಬಂಧ ಕಡ್ಕೊಂಡ್ರ ಇಲ್ಲ ಎರಡು ಒಟ್ಟೊಟ್ಟಿಗೆ ನಡೆಸ್ತಾ ಇದ್ರ?
ಯಾವುದು ಅಮೆಚೂರ್ ಥಿಯೇಟ್ರ್ ಕಮ್ಮಿನೇ ಆಗೋಯಿತು.
ಹ್ಮ್.
ಯಾಕಂದರೆ ನಾನು ಎಂಬತ್ತ ಆರು ಎಪ್ಪತ್ತೊಂಬತ್ತು ಎಂಬತ್ತೊಂದರಿಂದ ಎಂಬತ್ತಾರು ಅಮೆಚೂರ್ ಥಿಯೇಟ್ರಲ್ಲಿ ಇದ್ದದ್ದು ಅಂತ. ಪ್ರಾಯಶಃ ಎಂಬತ್ತಾರು ಎಂಬತ್ತೇಳು ಎಂಬತ್ತೆಂಟೇ ಲಾಸ್ಟ್ ನಾಟಕ ಮಾಡಿದ್ದು.
ಹ್ಮ್.
ಎಂಬತ್ತೆಂಟು ಆದ ನಂತರ ನಾನು ಮತ್ತೆ ಮಾಡಿದ್ದು ಎರಡು ಸಾವಿರದ ಹದಿಮೂರಲ್ಲೇ. ಅಂದರೆ ಇಪ್ಪತ್ತೈದು ವರ್ಷ ಮತ್ತೆ ನಾನು ಥಿಯೇಟ್ರ್ ಕಡೆ ತಲೆ ಹಾಕಿರಲಿಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಂದರೆ ಸ್ಪೆಕ್ಟೇಟರಾಗಿ ಹೋದದ್ದಿದೆ, ಪ್ರೇಕ್ಷಕನಾಗಿ ಹೋದದ್ದಿದೆ, ಬಟ್ ಇಲ್ಲ.
ಹ್ಮ್ ಹ್ಮ್. ಹ್ಮ್.
ಎರಡು ಸಾವಿರದ ಹದಿಮೂರರಲ್ಲಿ ಒಂದು ನಾಟಕ ಬರೆದು ನಿರ್ದೇಶಿಸಿದೆ ನಿಮಿತ್ತ ಅಂತ.
ಹ್ಮ್ ಹ್ಮ್.
ಅದರಿಂದ ಮತ್ತೆ ನಾಟಕದ ಕಡೆ ಬಂದದ್ದು.
ಹ್ಮ್. ಹ್ಮ್.
ಆ ಮಧ್ಯಭಾಗದಲ್ಲಿ ಪ್ರಾಯಶಃ ಸೀರಿಯಲ್ಗಳಲ್ಲಿ ಕೆಲಸ ಮಾಡಿದೆ ನಾನು.
ಹಾಂ, ಸೀರಿಯಲ್ಗಳಲ್ಲಿಯೂ ಕೂಡ ತಮ್ಮದು ಒಂದೆರಡು ಸೀರಿಯಲ್ ಅಲ್ಲ, ಹತ್ತು ಹಲವು ಸೀರಿಯಲ್ಗಳಲ್ಲಿ ತಾವು ಆ್ಯಕ್ಟ್ ಮಾಡಿದ್ರಿ. ಅದರೊಟ್ಟಿಗೆ ಸೀತಾರಾಮ್ ಒಟ್ಟಿಗೆ ಎಸ್ ತಾವು ನಟನೆ ಮಾಡುವುದರೊಟ್ಟಿಗೆ ಅವರೊಟ್ಟಿಗೆ ಒಂದು ಸ್ಕ್ರಿಪ್ಟ್ ರೈಟಿಂಗ್ನಲ್ಲೂ ಕೂಡ ಭಾಗವಹಿ
ಇಲ್ಲ, ಸ್ಕ್ರಿಪ್ಟ್ ರೈಟಿಂಗಲ್ಲಿ ನಾನು ಅಷ್ಟು ಇನ್ವಾಲ್ವ್ ಆದದ್ದು ಇರಲಿಲ್ಲ.
ಹ್ಮ್.
ಯಾಕಂದರೆ ಆಗ ಸರ್ವೀಸಲ್ಲಿದ್ದೆ ಅಲ್ಲ, ಹಾಗಾಗಿ ಅಷ್ಟೇ.
ಹ್ಮ್.
ಎಲ್ಲೋ ಅಲ್ಲೊಮ್ಮೆ ಇಲ್ಲೊಮ್ಮೆ ಸ್ವಲ್ಪ ಏನಾದರೂ ಪ್ರಯತ್ನ ಪಟ್ಟಿರ್ಬೋದೇ ಹೊರತು ಸ್ಕ್ರಿಪ್ಟ್ ರೈಟಿಂಗ್ ಏನಿದ್ರು ಅವ್ರದ್ದೇ ಇದ್ದದ್ದು.
ಹ್ಮ್.
ಸೀನ್ಗಳಿದ್ದದ್ದೆಲ್ಲ ಬರೀತಾ ಇದ್ದಿದ್ದು ಅವರೇನೆ.
ಹ್ಮ್.
ನಾನು ಬರೀ ನಟನಾಗೆ ಬರ್ತಿದ್ದೆ. ವೀಕೆಂಡಲ್ಲಿ ಮಾತ್ರ ಆ್ಯಕ್ಟ್ ಮಾಡ್ತಾಯಿದ್ದೆ, ಹೋಗ್ತಿದ್ದೆ. ಅಂದರೆ ಶೆಡ್ಯೂಲ್ ಹಾಕೋದೇ ಅವ್ರು ಹಾಗೆ ಹಾಕೋರು ನನ್ನ ಸೌಕರ್ಯಕ್ಕೆ.
ಹ್ಮ್. ಹ್ಮ್.
ಬಟ್ ಬರೆದು ನಿರ್ದೇಶಿಸಿದ್ದ ಮೊದಲ ಸೀರಿಯಲ್ಲು ಮಂಥನ.
ಹ್ಮ್.
ಮಂಥನ ಬಂದದ್ದು ಎರಡು ಸಾವಿರದ ಏಳು.
ಹ್ಮ್ ಹ್ಮ್ ಹ್ಮ್. ಆಗ ತಾವು ಡೆಪ್ಯೂಟಿ ಕಮಿಷನರ್ ಆಗಿ ಆದಾಯ ತೆರಿಗೆಯಲ್ಲಿ ಇದ್ರೂ ಕೂಡ we are S ತಗೊಂಡ್ರಿ ಅಂತ ಒಂದು ನೆನಪಿದೆ.
ಎರಡು ಸಾವಿರದ we are ಮೂವತ್ತು ವರ್ಷ ಸರ್ವೀಸ್ ಆಗಿತ್ತು.
ಹ್ಮ್.
ಮೂವತ್ತು ವರ್ಷ ಸರ್ವೀಸ್ ಆದಮೇಲೆ ಇದೊಂದು ಕಾಂಟ್ರಾಕ್ಟ್ ಬಂತು.
ಹ್ಮ್.
ಯಾವುದು ಇ ಟಿ ವಿಯಿಂದ ಇದೊಂದು ಕಾಂಟ್ರಾಕ್ಟ್ ಬಂತು, ಬರೋದು ನಿರ್ದೇಶಿಸೋದು ಅಂತ.
ಹ್ಮ್. ಹ್ಮ್.
ಸೀತಾರಾಮ್ ಜೊತೆ ವರ್ಕ್ ಮಾಡಿದಾಗ ಸೀರಿಯಲ್ ಪ್ರಪಂಚದ ಎಕನಾಮಿಕ್ಸ್ ಅರ್ಥ ಆಗಿತ್ತು.
ಹ್ಮ್ ಹ್ಮ್ ಹ್ಮ್.
ಅಂದರೆ ಸೀರಿಯಲ್ ಪ್ರಪಂಚದಲ್ಲಿ ಏನಾದರೂ ದುಡ್ಡು ನೋಡಬೇಕು ಅನ್ನೋದು ಆದರೆ, ಅಂದರೆ ಬದುಕಿನ ಅವಶ್ಯಕತೆಗೆ ಭಾಳ ಕಡೆ ಹೇಳ್ಕೊತೀವಿ, ನಾವೇನೋ ತ್ಯಾಗ ಮಾಡಿ ಏನೋ ಕಲಾ ಸೇವೆ ಮಾಡಿದ್ವಿ ಅಂತೆಲ್ಲ ಹೇಳ್ತಾರಲ್ಲ, ಅದರ ಬಗ್ಗೆ ನನಗೇನಂತ ನಂಬಿಕೆ ಇಲ್ಲ.
ಹ್ಮ್. ಹಾಂ.
ನಾವೆಲ್ಲ ಮಾಡಿದ್ದು ನಮ್ಮ ಜೀವನಕ್ಕೆ, ನಮ್ಮ ಹಸುವಿಗೆ, ಹೊಟ್ಟೆ ಹಸುವಿಗೆ ವೃತ್ತಿ ಮಾಡಿದ್ವಿ. ಪ್ರಾಯಶಃ ಬೌದ್ಧಿಕ ಹಸುವು ಹೆಚ್ಚಿತ್ತು, ಹಾಗಾಗಿ ಮಿಕ್ಕ ಪ್ರವೃತ್ತಿಗಳನ್ನು ಬೆಳೆಸ್ಕೊಂಡ್ವಿ.
ಹ್ಮ್.
ಫೈನಲಾಗಿ ಮಾಡಿದ್ದೇನು ಅಂದರೆ, ನನ್ನ ಸ್ವಾರ್ಥದ ಒಂದು ಸೋಂಕಿಲ್ಲದೆ ಏನೋ ಒಂದು ತ್ಯಾಗ ಮಾಡಿ ಮಾಡಿದೆ ಅನ್ನೋದಿದೆಯಲ್ಲ, ಅದು ಪಬ್ಲಿಕ್ ಕನ್ಸೆಪ್ಷನ್, ಅಂದರೆ ಪ್ರಪಂಚಕ್ಕೆ ಹೇಳ್ಕೊಳ್ಳೋಕ್ಕೆ ಚೆಂದ ಹೊರತು ವೈಯಕ್ತಿಕವಾಗಿ ಆಲೋಚನೆ ಮಾಡಿದಾಗ ಪ್ರಾಯಶಃ ಇವೆಲ್ಲ ಸುಳ್ಳುಗಳು ಅಂತ ಕಾಣುತ್ತೆ.
ನಾವು
ವೇದಿಕೆ ಮೇಲೆ ಕೆಲವು ಸುಳ್ಳುಗಳನ್ನು ನಾವು ಅಭ್ಯಾಸ ಮಾಡ್ಕೋತೀವಿ ಜನ ಮೆಚ್ಚಿಸೋದಕ್ಕೆ, ಅದೇ ಸುಳ್ಳುಗಳೆಲ್ಲ ಕಡೆ ಹೇಳ್ತೀವಿ.
ಹ್ಞೂ ಅದೇ ಆಗತ್ತೆ sethuraman ಅವರೇ. ಸಾಮಾನ್ಯವಾಗಿ ನಾವು ಹೇಳ್ಬಿಡ್ತೀವಿ, ನಟರ ನಟನೆ ಚೆನ್ನಾಗಿರುತ್ತೆ, ಜೀವನ ಕೆಲವೊಮ್ಮೆ ಬಹಳ ದುರ್ಭರವಾಗಿರುತ್ತೆ ಅಂತ.
ಜೀವನ ದುರ್ಬರ ಆಗೋದು ಒಂದೇ ಹೇಳ್ತೀನಿ ಕೇಳಿ, ನಟರಾಗಿ ಅಂತ ಹೇಳಿ ನಾವೇನು ಯಾರ ಕೈಕಾಲು ಹಿಡೀಲಿಲ್ಲ. ಈಗ ನನ್ನೇನೆ ಆ್ಯಕ್ಟ್ ಮಾಡು ಅಂತ ಹೇಳಿ ಪ್ರಪಂಚ ಏನು ನನ್ನ ಕೈಲಿ ಕಾಲು ಹಿಡೀಲಿಲ್ಲ. ನನಗೆ ಅರ್ಜಿತ್ತು, ನಾನು ಆ್ಯಕ್ಟ್ ಮಾಡಿದೆ ಅಲ್ವಾ. ಅಲ್ಲಿಗೆ ನನ್ನ ಹೊಟ್ಟೆಪಾಡು ಆಗತ್ತಾ ಬಿಡುತ್ತಾ ಅನ್ನೋಷ್ಟು, ಅಂದರೆ ಅನ್ನೋಷ್ಟು ವ್ಯವಹಾರ ನನಗಿರಬೇಕಲ್ಲ.
ಹೌದು
ನನಗೆ ಇವಾಗ ನಟನಾಗಿ ಬಂದೆ ಸೀರಿಯಲಲ್ಲಿ ಅಂತ ಇಟ್ಕೊಳ್ಳಿ, ತಿಂಗಳಿಗೆ ಎರಡು ದಿನ ಕೆಲಸ ಸಿಗುತ್ತೆ, ಹತ್ತು ದಿನ ಸಿಗುತ್ತೆ.
ಹೌದು
ಹತ್ತು ದಿನದ ಶೂಟಿಂಗಲ್ಲಿ ಎಂಟು ಗಂಟೆ ಕಾಲ ನಾನಲ್ಲಿ ಶೂಟಿಂಗು ಅಂತ ಎಂಟರಿಂದ ಹನ್ನೆರಡು ಗಂಟೆ ಕಾಲ ಹೋದರೂ ಕೂಡ ಎಂಟರಿಂದ ಹನ್ನೆರಡು ಗಂಟೆ ಕಾಲ ಫುಲ್ ಟೈಮ್ ಇರಲ್ಲ.
ಹೌದು ಹೌದು ಹೌದು
ನನ್ನ ಶಾರ್ಟ್ ಇದ್ದಾಗ ಕರೀತಾರೆ. ಅಲ್ಲಿಗೆ ಏನಾಗುತ್ತೆ, ಎಲ್ಲೋ ಒಂದು ಕಡೆ ಆ ಸೋಂಬೇರಿತನ ಅಭ್ಯಾಸ ಆಗೋಗತ್ತೆ ನನಗೆ. ನಾನು ಅದನ್ನೇ ಸುಖ ಅಂತ ಅನುಭವಿಸಿದರೆ ಸಂಪಾದನೆ ಎಲ್ಲಾಗತ್ತೆ.
ಹಾಂ
ಸಿ, ಒಂದು ದುಡಿಮೆ ಇಲ್ಲದೆ ಜೀವನ ಇಲ್ಲ. ನಿಮಗೆ ಜೀವನ ಚೆನ್ನಾಗಿ ಆಗಬೇಕು ಅಂದರೆ ದುಡಿಮೆ ಆಗಬೇಕು.
ಹೌದು
ನನಗೆ ಇದು ಬಿಟ್ಟು ಇನ್ನೇನು ಬರಲ್ಲ ಅಂದರೆ ಅನಿಸಲ್ಲ, ಇದು ಬಿಟ್ಟು ನಾನೇನು ಕಲೀಲಿಲ್ಲ ಅನ್ನೋದಿದೆಯಲ್ಲ, ಅದು ಮುಖ್ಯ ಆಗತ್ತಲ್ಲ.
ಹ್ಞೂ ಇದು ನಮ್ಮ ಪ್ರತಿಯೊಬ್ಬರು ಅರಿತಿಟ್ಟುಕೊಳ್ಳಬೇಕಾದಂಥ ವಿಷಯ sethuraman ಅವರೇ.
ಹೌದು ಹೌದು
ಯಾಕೆಂತಂದರೆ ಕಲಿವಿನ ಹಸಿವು ಎಲ್ಲಿವರೆಗಿರುತ್ತೋ ಅವನು ಬದುಕನ್ನು ಕೂಡ ಅತ್ಯುತ್ತಮವಾಗಿ ಕಟ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ.
ಹೌದು. ನಾವು ಕಲಿತೀವಿ ಅಂದರೆ ಏನನ್ನು ಕಲಿತೀವಿ, ಯಾತಕ್ಕೆ ಕಲಿತೀವಿ ನಾವು ಏನೋ ಒಂದನ್ನು?
ಹ್ಞೂ
ಇವಾಗ ನಾನು ಹೇಳ್ತೀನಿ ಕೇಳಿ, ನಾನು ಸಂಗೀತಕ್ಕೆ ನನ್ನ ಜೀವನವನ್ನು ಧಾರೆ ಎರೆದೆ ಅಂತಂದರೆ ಒಂದು ಫೇಮಸ್ ಆದಮೇಲೆ ನಿಮಗೆ ಸಂಪಾದನೆ ಆಗ್ಬೋದು.
ಹೌದು.
ಇಲ್ದಿದ್ರೆ ನೀವು ಸುಮ್ಮನೆ ಜೀವನ ಧಾರೆ ಎರೆದ್ರಿ, ಪ್ರಾಯಶಃ ನಿಮಗೆ ಚಾಯ್ಸ್ ಇರಲಿಲ್ಲ, ಹಾಗಾಗಿ ಧಾರೆ ಎರೆದ್ರಿ ಅಷ್ಟೇ. ನಾನೇ ಚಾಯ್ಸ್ ಇದ್ರೆ ಬೇರೆನೂ ಮಾಡ್ತಿದ್ವಿ ಅಲ್ವಾ.
ಅದೇ ಅದಕ್ಕೆ ನಾವು ಕೆಲವೊಮ್ಮೆ ತಮಾಷೆಗೆ ಕೆಲವರನ್ನ ಹೇಳಿದ್ದನ್ನು ಕೇಳ್ತೀವಿ. ಒಬ್ಬ ಸಂಗೀತಗಾರರನ್ನೊಬ್ಬನ ಕೇಳಿದೆ, ಏನು ಮಾಡ್ತಿದ್ದೀನಿ ಅಂತ, ಸಂಗೀತ. ಸಂಗೀತ ಅಲ್ಲಪ್ಪ, ವೃತ್ತಿ ಏನು ಅನ್ನೋದನ್ನು ಒಂದು ಕ್ವಶನ್ ಕೇಳ್ತಾರೆ.
ಹೌದು ಹೌದು. ಇಲ್ಲ, ನನಗೆ ಮೊದಲಿಂದ ಅನಿಸಿದ್ದೇನು ಅಂತಂದರೆ, ವೈಯಕ್ತಿಕ ಬದುಕಿಗೆ ನಾನು ಒಂದು ವೃತ್ತಿ ಅಂತ ಇಟ್ಕೊಳ್ಳದಲ್ಲೇ ಹೋದರೆ ಪ್ರಾಯಶಃ ನನಗೆ ಪ್ರವೃತ್ತಿಯಲ್ಲಿ ಶಿಸ್ತಿಂದ ಇರೋಕ್ಕೆ ಸಾಧ್ಯ ಇಲ್ಲ. ಪ್ರವೃತ್ತಿಯನ್ನು ನನಗಿಷ್ಟ ಬಂದ ಹಾಗೆ ನಡೆಸಬೇಕು ಅನ್ನೋದಾದರೆ ವೃತ್ತಿ ನನಗಿರಬೇಕು, ಹೊಟ್ಟೆ ಪಾಡಿಗೆ ಒಂದು ಇರಬೇಕು. ಇಲ್ಲದೇ ಇದ್ರೆ ಏನಾಗುತ್ತೆ, ಯಾರದ್ದೋ ವಶೀಲಿಗೆ ನಾನು ಪ್ರವೃತ್ತಿಯಲ್ಲಿ ನಿಂತರೆ ಪ್ರಾಯಶಃ ನಾನು ಅವರನ್ನು ಮೆಚ್ಚಿಸೋಕೆ ದುಡಿಬೇಕಾಗತ್ತೆ, ಅವ್ರು ಹೇಳಿದ್ದನ್ನೇ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ
ಅಲ್ಲಿ ನನಗೆ ನನ್ನ ಕ್ರಿಯೇಟಿವ್ ಲಿಬರ್ಟಿ ಅಂತ ಏನಿದೆ ನೋಡಿ, ಅದಿರೋದಿಲ್ಲ.
ಹ್ಞೂ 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 ಹ್ಞೂ
ಇವಾಗ ನಾನು ಹೇಳ್ತೀನಲ್ಲ, ಇನ್ಫಾರ್ಮೇಷನ್ ಪಬ್ಲಿಸಿಟಿ ಡಿಪಾರ್ಟ್ಮೆಂಟಿಗೆ ನಾಟಕ ಮಾಡೋದು ಬೇರೆ, ಯಾಕಂದರೆ ಸರ್ಕಾರದ ಪರ ಮಾಡ್ತಾ ಇದ್ದೀನಿ, ಸರ್ಕಾರ ಕಾಸು ಕೊಡುತ್ತೆ ಅಂತ.
ಹೌದು.
ಅಲ್ಲಿಗೆ ಆ
ಆಮೇಲೆ ಅಲ್ಲಿ ಆಲ್ರೆಡಿ ಒಂಥರ ಸ್ಕೆಲಿಟನ್ ರೆಡಿ ಇರುತ್ತೆ, ಅದಕ್ಕೆ ಜೀವ ತುಂಬೋದಷ್ಟೇ ಕೆಲಸ ಆಗಿರುತ್ತೆ.
ಅಲ್ಲ, ಆ ಚೌಕಟ್ಟಿನಲ್ಲೇ ನಾನು ಕೆಲಸ ಮಾಡಬೇಕು. ಆದರೆ ನನ್ನ ಕ್ರಿಯೇಟಿವಿಟಿಗೆ ಆ ಚೌಕಟ್ಟು ಸಾಕಬೇಕನ್ನೋ ನಾ ಡಿಸೈಡ್ ಮಾಡಬೇಕಲ್ವ.
ಹೌದು.
ಮತ್ತು ಸೀರಿಯಲ್ ಬಂದ ನಂತರ ಪ್ರೊಡ್ಯೂಸರ್ ಆಗಿದ್ದು ಇದು ಒಂದೇ ಕಾರಣಕ್ಕೆ. ಯಾಕಂದರೆ ಅಲ್ಲಿ ಹೇಳ್ಕೊಟ್ಟಿತ್ತು ನನಗೆ, ನೀವು ಬರೀ ಬರಹಗಾರ ಬರಹಗಾರ ಆದರೆ ಒಳ್ಳೆ ಸೀರಿಯಲ್ ಮಾಡ್ಬೋದು, ಬರಹಗಾರ ಆಗಿ ಪ್ರೊಡ್ಯೂಸ ಪ್ರೊಡ್ಯೂಸರ್ ಆದರೆ ಪ್ರಾಯಶಃ ನೀವು ಹಣವನ್ನು ನೋಡಬಹುದು.
ಹ್ಮ್ ಹ್ಮ್ ಹ್ಮ್
ಎರಡೂ ಬೇರೆ ಬೇರೆ ಆದಾಗ ಇಬ್ಬರೂ ಹಣ ನೋಡೋದಿಲ್ಲ.
ಹ್ಮ್
ಹಾಗಿದ್ದಾಗ ಏನಾಯಿತು, ಇದು ಏನು ಸೀತಾರಾಮ್ ಅವ್ರ ಜೊತೆ ಕಲ್ತದ್ದು ಅದೊಂದು, ಅಂದರೆ ಸ್ಕ್ರಿಪ್ಟ್ ನನಗೆ ಆಗತ್ತೆ, ಹಾಗೆ ನಾನು ಪ್ರೊಡ್ಯೂಸರು ಆಗೋದು ವಾಸಿ ಅಂತ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಪ್ರೊಡಕ್ಷನ್ಗೆ ಬಂದೆ. ಪ್ರೊಡ್ಯೂಸರಾಗಿ ಮಾಡಿದ್ದು ಮಂಥನ, ದಿಬ್ಬಣ, ಅನಾವರಣ ಮತ್ತು ಈಚೆಗೆ ಯುಗಾಂತರ ಅಂತ.
ಹ್ಮ್ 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 ಹ್ಮ್
ಹಾಗಾಗಿ ಹಣ ಆಗಿದೆಯಾ ಅಂದರೆ ಪ್ರಾಯಶಃ ನಾನು ವೃತ್ತಿಯಲ್ಲಿ ದುಡಿದದ್ದಕ್ಕಿಂತ ಹೆಚ್ಚು ಇದರಲ್ಲಿ ದುಡಿದಿದ್ದೆ ನಾನು.
ಹ್ಮ್ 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 ಹ್ಮ್
ಯಾಕಂದರೆ ಅದಕ್ಕಿಂತ ಹೆಚ್ಚು ಹಣ ಇಲ್ಲಿದೆ, ಇಲ್ಲ ಅಂತಲ್ಲ, ಆದರೆ ಅದಕ್ಕಿಷ್ಟು ಬರಬೇಕು ನಿಮಗೆ.
ಹೌದು. ಹ್ಮ್
ಏನು ಪ್ರೊಡಕ್ಷನ್ನು ಬರಬೇಕಾಗತ್ತೆ, ಜೊತೆಗೆ ಬರಹನೂ ಬರಬೇಕಾಗತ್ತೆ, ಮತ್ತು ನಿರ್ದೇಶನದ ಚೈತನ್ಯವೂ ಇರಬೇಕಾಗತ್ತೆ.
ಹ್ಮ್.
ಮೂರು ಇದ್ದರೆ ಪ್ರಾಯಶಃ ಹಣ ನೋಡ್ತೀವಿ.
ಹಾಗೇನೆ ಸೇತುರಾವ್ ಅವರು, ತಾವು ಸಾಹಿತ್ಯದ ಹಸಿವನ್ನು ಪದವಿಯಲ್ಲಿ ಇರುವಾಗಲೇ ರೂಢಿಸಿಕೊಂಡೆ ಅಂತಂದ್ರಿ.
ಹ್ಞೂ
ಈ ರಂಗ ಪ್ರಪಂಚ, ಸೀರಿಯಲ್ ಪ್ರಪಂಚವನ್ನು ಬಿಟ್ಟು ಬೇರೆ ತರಹದ ಲೇಖನಗಳಿರ್ಬೋದು ಅಥವಾ ನಾಟಕಗಳಿರ್ಬೋದು, ಕತೆಗಳಿರ್ಬೋದು, ಕವನಗಳಿರ್ಬೋದು, ಈ ತರಹವನ್ನು ಬರೆಯುವ ಒಂದು ಸಾಹಸಕ್ಕೆ ಕೈ ಹಾಕಲಿಲ್ವಾ ತಾವು?
ಹಾಂ, ಹೌದು, ಹಾಗಿದ್ದೇನೆ. ಎರಡು ಕಥಾ ಸಂಕಲನ ಪಬ್ಲಿಷ್ ಆಗಿದೆ. ಒಂದು ನಾವಲ್ಲ ಅಂತ ಒಂದು ಬಂದಿದೆ, ಇನ್ನೊಂದು ದಹನ ಅಂತ ಒಂದು ಬಂದಿದೆ. ನಾಟಕಗಳು ಬರೆದದ್ದಿದೆ. ನಿಮಿತ್ತ, ಗತಿ, ಅತೀತ, ಉಚ್ಚಿಷ್ಟ, ಸ್ತ್ರೀ, ಐದು ನಾಟಕಗಳು ಬರೆದದ್ದಿದೆ. ಬರೆದು ನಿರ್ದೇಶಿಸಿ ಅದು ಶೋಸ್ ಆಗಿದೆ.
ಹ್ಮ್
ಬಹಳ ಜಾಸ್ತಿ ಆಗಿರೋದು ಶೋಸು ಅತೀತ.
ಹ್ಮ್
ಅತೀತ ನನಗೆ ಸ್ಟೇಜ್ ಶೋಸ್ ಒಂದು ಎಂಬತ್ತೇಳು ಶೋ ಆಗಿದೆ ಅಂತ ಕಾಣುತ್ತೆ.
ಹ್ಮ್
ಬಟ್ ಗತಿ ಮತ್ತು ಅತ್ ಗತಿ ಅಂತ ಇನ್ನೊಂದು ನಾಟಕ ಇದೆ, ಅದು ಕೂಡ ಆಗಿದೆ, ಎಂಬತ್ತೈದು ಎಂಬತ್ತೇಳು ಶೋ ಆಗಿದೆ.
ಹ್ಮ್
ಎರಡೂ ನಾಟಕ ರೆಕಾರ್ಡಾಗಿ ಯೂಟ್ಯೂಬಲ್ಲಿದೆ. ಯೂಟ್ಯೂಬಲ್ಲೂ ಪ್ರಾಯಶಃ ಎರಡೆರಡೂವರೆ ಲಕ್ಷ ಜನ ನೋಡಿದ್ದಾರೆ ನಾಟಕಗಳನ್ನ.
ಹ್ಮ್ ಹ್ಮ್ ಹ್ಮ್
ಬರಹ ಬಂದದ್ದು ನನಗೆ ಮಂಥನಕ್ಕೆ ಪ್ರೊಡ್ಯೂಸರ್ ಆದಾಗ, ಮಂಥನ ಸೀರಿಯಲ್ ಮಾಡಿದಾಗ ಮೊದಲನೇ ಸಾರಿ ಸಂಪೂರ್ಣವಾಗಿ ಬರಹಕ್ಕೆ ಅಂತ ಕೈ ಹಾಕಿದ್ದು.
ಹಾಂ ಹ್ಮ್
ಮಂಥನ, ದಿಬ್ಬಣ, ಅನಾವರಣ ಮೂರು ಸೀರಿಯಲ್ ಮಾಡಿದ ನಂತರ ಮತ್ತೆ ಮಾಡಿದ್ದು ಯುಗಾಂತರ.
ಹ್ಮ್ ಹ್ಮ್ ಹಾಂ.
ಮಧ್ಯೆ ಹತ್ತು ವರ್ಷದ ಪುರುಸೊತ್ತಿತ್ತು. ಪ್ರಾಯಶಃ ಆ ಕಾಲದಲ್ಲಿ ಬರೆದು ನಿರ್ದೇಶಿಸಿದ ನಾಟಕಗಳು ನಿಮಿತ್ತ, ಗತಿ, ಅತೀತ ಬಂದದ್ದು ಆ ಕಾಲದಲ್ಲಿ.
ಅಂದ್ರೆ ಒಂದು ರೀತಿಯಲ್ಲಿ ಒಂದು ಯುಗದಿಂದ ಇನ್ನೊಂದು ಯುಗಕ್ಕೆ ಪಾದಾರ್ಪಣೆ ಮಾಡಿದರೆ ಯುಗಾಂತರದ ಮುಖಾಂತರ.
ಹೌದು ಹೌದು, ಅಂದರೆ ಅದು ಎಲ್ಲವೂ ಒಂದರೊಟ್ಟಿಗೆ ಇನ್ನೊಂದಾಗಿ ಬಂದದ್ದೇನೆ.
ಹ್ಮ್ ಹ್ಮ್
ಮತ್ತಿರ್ಗ ಇನ್ನೊಂದು ಯಾವುದನ್ನು ಹುಡ್ಕೊಂಡು ಹೋದ್ವಿ ಏನೋ ಆಯಿತು ಅನ್ನೋದಲ್ಲ. ಪ್ರಾಯಶಃ ಈ ಅವಕಾಶಗಳು ಬಂದವು. ಆ ಸಮಯದಲ್ಲಿ ನಾವು ಅದನ್ನು ಅದಕ್ಕೆ ಒಡ್ಡಿಕೊಂಡ್ವಿ. ಅದಕ್ಕೆ ಒಡ್ಡಿಕೊಂಡ ಮೇಲೆ ಅದಕ್ಕೆ ಬೇಕಾದ್ದು ಏನಿದೆ ತಯಾರಿ ಅದನ್ನು ಮಾಡ್ಕೊಂಡ್ವಿ. ಹಾಗಾಗಿ ಆಯಿತು ಅನ್ಬೇಕೆ ಹೊರತು ಏನೋ ಒಂದು ನಾನು ಭಾಳ ಕಷ್ಟಬಿದ್ದು ಅವಕಾಶಗಳನ್ನು ಸಂಪಾದಿಸದೆ ಮಿತಿಫೈ ಮಾಡೋದ್ರಲ್ಲಿ ಅರ್ಥ ಇಲ್ಲ.
ಹ್ಮ್ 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 ಹೌದು.
ಬದುಕಿನಲ್ಲಿ ಎಷ್ಟು ಆಗತ್ತವೆ, ಸ್ವಾಭಾವಿಕವಾಗಿ ಆಗತ್ತವೆ. ಅದನ್ನು ನಾವೇನು ಮಾಡ್ತೀವಿ, ದೊಡ್ಡ ಸ್ಥಿತಿಯಲ್ಲಿ ಮಿತಿಫೈ ಮಾಡಿ ನಾನೇನೇನೋ ಮಾಡಿದೆ ಅಂತ.
ಪ್ರಾಯಶಃ ಅಷ್ಟೊಂದು ಬೇಕಿಲ್ಲ ಅಂತ ಅನಿಸುತ್ತೆ.
ಅಲ್ಲಿ ಕೆಲವೊಮ್ಮೆ ನಾವು ಹೇಳೋದನ್ನು ಕೇಳ್ತೀವಿ, ಕಲಾವಿದರು ನಾನು ನಿಮಿತ್ತ ಮಾತ್ರ ಅಂತ ಹೇಳೋದನ್ನು ಕೇಳ್ತೀವಿ.
ಹೌದು ಹೌದು ಹೌದು,
ಭಗವದ್ಗೀತೆಯನ್ನ ನಾವು ಇಲ್ಲಿ ಉಲ್ಲೇಖ ಮಾಡಿಬಿಡ್ತೀವಿ, ನಿಮಿತ್ತ ಮಾತ್ರ ಅಂತ. ಆದರೆ ಕೆಲವರು ಹೇಳೋದನ್ನು ಕೇಳ್ತೀವಿ, ನನ್ನಿಂದಾನೇ ಅಂತ.
ಇಲ್ಲ ಇಲ್ಲ ಇಲ್ಲ, ಆ ಥರ ಆಗಲ್ಲ.
ಹ್ಮ್
ನನ್ನಿಂದ ಅನ್ನೋ ಪ್ರಶ್ನೆ ಬರೋಲ್ಲ ಅಂತ ಅನ್ಸುತ್ತೆ ನನಗೆ.
ನಿಮ್ಮ ವಿಷಯದಲ್ಲ, ನಾನು ಬೇರೆ ಕೆಲವೊಂದು ವಿಷಯಗಳನ್ನ ಉದಾಹರಣೆಗೆ ಇಟ್ಕೊಂಡು ಹೇಳ್ತಾ ಇರೋದು.
ಹೌದು, ಈಗ ಓದಿಂದಿದೆ ನೋಡಿ, ಯಾವಾಗಲೂ ಎಪ್ಪತ್ತನೇ ಇಸ್ವಿನಲ್ಲಿ ಗ್ರ್ಯಾಜುಯೇಷನ್ನಲ್ಲಿದ್ದಾಗ ಓದಿದ್ದು ಆಳ ನಿರಾಳ ಅಂತ ಆಗ ಶುರುವಾದರೆ, ಈಗಲೂ ಓದು ಮುಂದುವರಿದೆಯಾ ಅಂದರೆ ಈಗಲೂ ಓದು ಮುಂದುವರೆದಿದೆ.
ಹ್ಮ್ ಹಾಂ ಹಾಂ
ಅಂದರೆ ಈಗ ಇತ್ತೀಚೆಗೆ ಓದಿದ ಪುಸ್ತಕ ಸಹನಾ ವಿಜಯಕುಮಾರ್ ಅವರದ್ದು ಮಾಗಧ ಅಂತ ಒಂದು ಪುಸ್ತಕ ಬಂದಿದೆ, ಅದು ರಿಲೀಸ್ ಆಗ ಆಯ್ತು ಇವಾಗ.
ಹ್ಮ್ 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 ಹ್ಮ್
ಅದು ಇತ್ತೀಚೆಗೆ ಓದಿದ ಪುಸ್ತಕ. ಅಲ್ಲಿಗೆ ನಿಮಗೇನಾಗುತ್ತೆ, ಓದು ನಿರಂತರವಾಗಿದ್ದರೆ ಪ್ರಾಯಶಃ ಮಿಕ್ಕದಕ್ಕೆ ಪೂರಕವಾಗಿರುತ್ತೆ.
ಹ್ಮ್ ಹ್ಮ್
ನಾವು ಓದನ್ನು ನಿರಂತರವಾಗಿ ಇಟ್ಕೊಳ್ಳೋದಿಲ್ಲ, ಎಲ್ಲೋ ಒಂದು ಕಡೆ ಬಿಟ್ಬಿಡ್ತೀವಿ ಅದನ್ನು. ಅಂದರೆ ನಮಗೆಲ್ಲ ಗೊತ್ತಿದೆ ಅನ್ನೋ ಒಂದು ಬಂದ್ಬಿಡುತ್ತೆ. ಆವಾಗ ಮಿಕ್ಕದನ್ನು ಸಹಿಸ್ಕೊಳ್ಳೋ ಚೈತನ್ಯ ಕಮ್ಮಿ ಆಗೋಗುತ್ತೆ.
ಹಾಗೇನೆ ಸೇತುರಾಮ್ ಅವರೇ, ತಾವು ಮಾತನಾಡ್ತಾ ಇರ್ಬೇಕಿದ್ರೆ ಒಂದು ವಿಷಯವನ್ನ ಹೇಳ್ತಾ ಇದ್ರಿ, ಒಂದಿಷ್ಟು ವಿಭಾಗಗಳಿಗೆ ಸೀಮಿತವಾಗಿ ಒಂದಿಷ್ಟು ಲೇಖಕರು ತಮ್ಮದೇ ಆದಂತಹ ವಾದವನ್ನ, ಅಂದ್ರೆ ಈಗಿರತಕ್ಕಂಥದ್ದನ್ನ ಬದಲಾಯಿಸೋದಕ್ಕೆ ಹೋಗ್ತೀವಿ ಅಥವಾ ಇರುವುದನ್ನ ಬದಲಾಯಿಸ್ತೀವಿ ಅಂತ ಹೇಳ್ತಾರೆ ಅಂತ.
ಹಾಂ, ಹೌದು.
ಹಾಗಿದ್ರೆ ತಾವು ಈ ಒಂದು ಕಥಾಹಂದರದಲ್ಲಿರ್ಬೋದು, ನಾಟಕದಲ್ಲಿ ಇರ್ಬೋದು, ಯಾವುದಾದರೂ ಒಂದು ಥೀಮನ್ನು ಇಟ್ಕೊಂಡೇನೆ ತಾವು ರಚನೆ ಮಾಡ್ತಾ ಇದ್ರಾ?
ಬದುಕು ಬದುಕು ಸುತ್ತಲಿನ ಬದುಕು, ನಾನು ನೋಡಿದ ಬದುಕು, ನನಗೆ ಅರ್ಥವಾದ ಬದುಕು, ನಾನು ನಂಬಿದ್ದು ಒಂದು.
ಹಾಂ ಹ್ಮ್
ಜನಸಮುದಾಯದಲ್ಲಿ ಯಾವಾಗಲಾದರೂ ದಡ್ಡ ಪೀಳಿಗೆ ಇತ್ತ ಅಂತಂದರೆ ಯಾವ ಕಾಲದಲ್ಲೂ ಇರಲಿಲ್ಲ.
ಹ್ಮ್
ಕೆಲವರು ದಡ್ಡರ ಥರ ಆ್ಯಕ್ಟ್ ಮಾಡ್ತಾರೆ ಅಷ್ಟೇ ಹೊರತು ಯಾರೂ ದಡ್ಡರಲ್ಲ.
ಹ್ಮ್
ಅವರಿಗೆ ಬೇಕು, ಬದುಕಿಗೆ ಬೇಕಾದಷ್ಟು ಬುದ್ಧಿವಂತಿಕೆ ಎಲ್ಲರಿಗೂ ಇದೆ ಪ್ರಪಂಚದಲ್ಲಿ.
ಹ್ಮ್
ನಾವು ಕಂಪಾರ್ಟ್ಮೆಂಟಲೈಸ್ ಮಾಡ್ಕೋತೀವಿ ಅಷ್ಟೇ ಹೊರತು ನಾನು ಬುದ್ಧಿವಂತ ಅಂತ ಸ್ಟ್ಯಾಂಡರ್ಡ್ ಇಟ್ಕೊಂಡ ನಂತರ ನನ್ನ ಮಾಪನದಲ್ಲಿ ಅಳಿತಾ ಹೋಗ್ತೇನೆ ಎಲ್ಲರನ್ನೂ. ನಾನು ಕಂಪಾರ್ಟ್ಮೆಂಟಲೈಸ್ ಮಾಡ್ತೇನೆ. ನನಗೆ ಮುಖ್ಯವಾಗಿ ಅನಿಸಿದ್ದೇನು ಅಂದರೆ ಮನುಷ್ಯರಲ್ಲಿ ಯಾರೂ ದಡ್ಡರಿಲ್ಲ.
ಹ್ಮ್
ಯಾವುದೋ ಒಂದು ನಿರ್ಧಾರಗಳಾಗಿದೆ ಅಂತಂದರೆ ನನಗದು ತಪ್ಪು ಅಂತ ಅನಿಸಿರ್ಬೋದು ಅಥವಾ ದಡ್ಡತನ ಅನಿಸಿರ್ಬೋದು, ಆದರೆ ಅದಕ್ಕೆ ಅವರದ್ದೇ ಆದ ಬೇರೆ ಕಾರಣಗಳಿದೆಯಾ, ಇದನ್ನು ಹುಡುಕ್ತಾ ಹೋಗ್ತೇನೆ.
ತಾವು ತಮ್ಮ ಸುತ್ತಲಿನ ಬದುಕಿನ ಕಥಾಹಂದರವನ್ನ ಕಥೆಯಲ್ಲಿ ನಾಟಕದಲ್ಲಿ ತರುವಂತಹ ಒಂದು ವ್ಯವಸ್ಥೆಯಲ್ಲಿ ತಂದ್ರಿ ಅಂತ ಹೇಳ್ತಾ ಇರೋವಾಗ ನೀವು ನೋಡಿದ ಬದುಕು ನಮ್ಮ ಕೇಳುವರಿಗೆ ಏನು ಹೇಳ್ತೀರಿ?
ಹೌದು, ನಾನು ನೋಡಿದ ಬದುಕು ಅಂದರೆ ನಾನು ನೋಡಿದ ಬದುಕು ಜನರಲ್ಲಿ ಮನುಷ್ಯರು ಬಹಳ ಬುದ್ಧಿವಂತರು.
ಹ್ಮ್
ಎರಡನೇದು, ಮನುಷ್ಯರು ಸ್ವಾಭಾವಿಕವಾಗಿ ಬಹಳ ಸರಳರು.
ಹ್ಮ್
ಅವ್ರಿಗೆ ಯಾವುದು ಸಿದ್ಧಾಂತಗಳ ಸೋಂಕು ಅದೆಲ್ಲ ಇಲ್ಲ. ನಾವು ಸುಮ್ಮನೆ ತಲೆಗೆ ತುಂಬ್ತೀವಿ. ಪ್ರತಿ ಮನುಷ್ಯನೂ ಏನು ಅಂದರೆ ಅವನ ಅವಶ್ಯಕತೆಗೆ ಬೇಕಾದ ದುಡಿಮೆ, ಅವನ ಮಿತಿಯಲ್ಲಿನ ಗುರುತು, ಇದಕ್ಕೆ ಅವನು ತಹತಹಿಸ್ತಾ ಇರ್ತಾನೆ ಅಷ್ಟೇ ಹೊರತು ಅದನ್ನು ಮೀರಿ ಇನ್ನೇನೂ ಇಲ್ಲ.
ಹ್ಮ್ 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 ಹ್ಮ್
ಎಲ್ಲರ ಆಸೆಗಳು ಸಣ್ಣ ಪುಟ್ಟ ಆಸೆಗಳೇ, ಅಗಾಧವಾದದ್ದೇನೂ ಇಲ್ಲ.
ಹ್ಮ್
ಒಂದೇ ಒಂದು ಭಾಗ ಮಾಡ್ಬೋದು ಮನುಷ್ಯರಲ್ಲಿ. ಕೆಲವೊಂದು ದುಡಿದ ತಿನ್ನುವ ತಳಿ ಒಂದು ಗುಂಪು, ಹಾಗೆಯೇ ಬದುಕುವ ತಳಿ ಇನ್ನೊಂದು ಗುಂಪು.
ಹ್ಮ್ ಹ್ಮ್
ಹಾಗಾಗಿ ಏನಾಗುತ್ತೆ, ಸಾಮಾನ್ಯವಾಗಿ ದುಡುವ ತಿನ್ನುವ ತಳಿಯನ್ನು ಇನ್ನೊಂದು ಗುಂಪು ಎಕ್ಸ್ಪ್ಲಾಯ್ಟ್ ಮಾಡ್ತಾ ಇರುತ್ತೆ.
ಹ್ಮ್ ಹ್ಮ್
ಘರ್ಷಣೆ ಇರೋದು ಬೇಸಿಕಲಿ ಅಲ್ಲಿ.
ಹ್ಮ್
ನಮಗೆ ಸಾಮಾನ್ಯವಾಗಿ ದುಡಿದು ಅಂದರೆ ಈ ದೋಚಿ ತಿನ್ನುವ ತಳಿ ಚೆನ್ನಾಗಿ ಬದುಕತ್ತೆ, ಯಾಕಂದರೆ ಅದಕ್ಕೆ ಜವಾಬ್ದಾರಿಗಳಿಲ್ಲ.
ಹ್ಮ್ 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 ಹ್ಮ್
ದುಡಿದು ತಿನ್ನುವ ತಳಿಗೆ ಒಂದು ಒಂದು ಅಂಕೆಗಳಿರುತ್ತೆ, ನಂಟುಗಳಿರುತ್ತೆ, ಒಂದು ಶಿಸ್ತಿರುತ್ತೆ.
ಹ್ಮ್
ಹಾಗಾಗಿ ಇದರ ಬದುಕು ಅಷ್ಟು ಅದ್ಭುತ ಅಂತ ಅನ್ಸಲ್ಲ.
ಹ್ಮ್
ಬಟ್ ಈ ದುಡ್ಡು ತಿನ್ನೋರು ಬಹಳ ನೆಮ್ಮದಿಯಾಗಿ ಬದುಕಿರ್ತಾರೆ.
ಹ್ಮ್
ಈ ದೋಚಿ ತಿನ್ನೋರು ಅಷ್ಟು ನೆಮ್ಮದಿಯಾಗಿ ಬದುಕಿದ್ದನ್ನು ನಾನು ಕಂಡಿಲ್ಲ.
ಹ್ಮ್
ನೋಡೋದಕ್ಕೆ ಚೆನ್ನಾಗಿರುತ್ತೆ, ಬಟ್ ವೈಯಕ್ತಿಕವಾಗಿ ಅಂಥ ನೆಮ್ಮದಿ ಅಲ್ಲಿ ನಾನು ಕಂಡಿಲ್ಲ.
ಹ್ಮ್
ತಳಿಗಳು ಇಷ್ಟೇ, ನಾನು ನೋಡಿದ ಬದುಕಿನ ರೀತಿ ಇಷ್ಟೇ.
ಹಾಗೆಯೇ ಬದುಕಿನಲ್ಲಿ ವಿವಿಧ ಹಂದರಗಳನ್ನು ನೀವು ನೋಡಿದ್ದು ಎರಡು ವಿಭಾಗ ಇಲ್ಲ ಎರಡು ತಳಿ ಅಂತ ಹೇಳ್ಬೋದು.
ನನ್ನ ಹೌದಾ ಹೌದು
ಬೇರೆ ಬೇರೆ ಹಲವಾರು ರೀತಿಯ ಬದುಕನ್ನ ಕಟ್ಟಿಕೊಂಡವ್ರನ್ನ ನೋಡ್ತಾ ಹೋಗ್ತೀವಿ.
ಯಾಕೆ ಹಾಗೆ ಹೇಳಿದ್ರೆ ನಾನು ಹೇಳ್ತೇನಲ್ಲ, ಇವಾಗ ನಮ್ಮ ಬದುಕಿನಲ್ಲಿ ಬೋಧಿಸಿದ್ದೆಲ್ಲ ಬರೀ ನಾವು ಸುಳ್ಳುಗಳನ್ನು ಹೇಳ್ತಾ ಹೋಗ್ತೇವೆ, ಅದರ ಸತ್ಯ ಎಲ್ರಿಗೂ ಗೊತ್ತಿರುತ್ತೆ. ಭಾಳ ಸಿಂಪಲ್ಲಾಗಿ ಹೇಳಬೇಕು ಅಂತಂದರೆ ವಯಸ್ಸಾದವರು ಮಕ್ಕಳ ಥರ ಆಗೋಗ್ಬಿಡ್ತಾರೆ ಅಂತ ಎಲ್ಲ ಬೋಧಿಸ್ತೀವಿ ನಾವು.
ಹೌದು.
ಮಕ್ಕಳ ಥರ ಆಗ್ತಾರೆ ಸರಿ, ಆದರೆ ಮಕ್ಕಳ ಥರ ಆಡಬಾರ್ದು. ಯಾಕಂದರೆ ಮಕ್ಕಳು ಮುಗ್ಧವಾಗಿ ಆಡುತ್ತವೆ, ಇವರು ಮ್ಯಾನಿಪುಲೇಟ್ ಮಾಡ್ತಾರೆ. ಈ ಸತ್ಯವನ್ನು ನಾವು ಯಾರೂ ಹೇಳೋದೇ ಇಲ್ಲ ಅಲ್ವ.
ಹ್ಮ್ ಹ್ಮ್ ಹ್ಮ್
ಪ್ರಾಯಶಃ ಈ ಥರದ ಸತ್ಯಗಳನ್ನ ನಾನು ಹುಡುಕ್ತಾ ಇದ್ದೀನಿ.
ಹ್ಮ್
ಮತ್ತು ಎರಡನೇದು ನನಗೆ ವೈಯಕ್ತಿಕವಾಗಿ ಅನಿಸಿದ್ದೇನು ಅಂತಂದರೆ, ಹಿಂದಿನ ಪೀಳಿಗೆ ಎಲ್ಲ ದಡ್ರು, ನಾವು ಮಾತ್ರ ಬಹಳ ಬುದ್ಧಿವಂತ ತಿಳಿ ಅಂತ ನಮ್ಮ ವಿಚಾರವಾದಿಗಳ ಸಂತತಿಗಳು ಬರೆದತ್ತು.
ಹ್ಮ್ ಹ್ಮ್
ಅಂದರೆ ಹಿಂದಿದ್ದ ಇಲ್ಲಿಯ ಜನಜೀವನದ ಬದುಕಿನ ಬಗ್ಗೆ ಬಹಳ ಕೇವಲವಾಗಿ ಮಾತಾಡ್ತಾ ನಾವೇನೋ ಅದ್ಭುತವಾಗಿ ಮಾಡ್ತಾ ಇದ್ದೀವಿ ಅಂತ. ನನಗನ್ಸೋದು ಆ ಥರದ್ದು ಯಾವುದೂ ಇಲ್ಲ. ಎಲ್ಲ ಸಮಾಜನೂ ಆಯಾ ಕಾಲಕ್ಕೆ ಅದದರ ಅವಶ್ಯಕತೆಗೆ, ಅದದರ ಅನುಕೂಲಕ್ಕೆ, ಅದರ ಸೀಮಿತ ಪರಿಧಿಯಲ್ಲಿ ಬೇಕಾದ ಬದಲಾವಣೆಗಳನ್ನು ಮಾಡಿಕೊಂಡು ಬದುಕ್ತಾ ಇರುತ್ತೆ.
ಬರೇ ಸ್ಥಿತ್ಯಂತರಗಳು ಮಾತ್ರ ಆಗಿದೆ ಅಂತ ಹೇಳ್ತೀರಿ ಹಾಗಿದ್ದದ್ದು.
ಅಷ್ಟೇ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ನಮಗೆ ಹೇಳ್ತೀನಿ ಕೇಳಿ.
ಹ್ಮ್
ಚರಿತ್ರೆ ಹೇಳಬೇಕಾದ್ರೆ ನಾವು ಎಲ್ಲಿ ಹೇಳ್ತೀವಿ? ಬರೀ ಚರಿತ್ರೆ ಹೇಳಬೇಕಾದ್ರೆ ನಮಗೇನೋ ಈ ದೇಶಕ್ಕೊಂದು ವ್ಯವಸ್ಥೆ ಬಂದದ್ದೇ ಹೊರಗಿನವರು ಬಂದ ಮೇಲೆ ಅಂತ.
ಹ್ಮ್
ಅದಕ್ಕೆ ಮೊದಲಿದ್ದ ವ್ಯವಸ್ಥೆ ನಾವು ಬೋಧಿಸ್ಲಿಲ್ಲ, ಹಾಗಾಗಿ ನಮಗೆ ಗೊತ್ತಿಲ್ಲ. ಈಗ ನೀವು ಮಾಗಧ ಕೂತ್ಕೊಂಡು ಓದಿದ್ರೆ ಅಶೋಕನ ಕಾಲದ ವ್ಯವಸ್ಥೆ ಬರುತ್ತೆ, ಅದ್ಭುತವಾಗಿತ್ತು ವ್ಯವಸ್ಥೆ.
ಹೌದು ಹೌದು.
ಹಾಗಾಗಿ ಏನಾಗತ್ತೆ, ನನ್ನ ಕಾಲಮಾನದಲ್ಲಿ ನನಗೆ ಬೋಧಿಸಿದ್ದನ್ನು ಸತ್ಯ ಅಂತ ಅಂದ್ಕೊಂಡಷ್ಟೇ ದಿನ ಇರುವ ದೃಷ್ಟಿಕೋನ ಬೇರೆ, ಬೋಧನೆಯನ್ನು ಮೀರಿ ಬೇರೆ ಏನನ್ನೋ ಕಲೀಲಿಕ್ಕೆ ಶುರು ಮಾಡಿದಾಗ ಇರುವಂತಹ ದೃಷ್ಟಿಕೋನ ಬೇರೆ.
ಹ್ಮ್ ಅದು ನಮ್ಮಲ್ಲಿ ವಿಮರ್ಶೆ ಕಡಿಮೆ ಆಗಿದೆ ಅಂತ ಹೇಳ್ತಿದ್ದೀರಾ?
ಎಲ್ಲಿ ವಿಮರ್ಶೆ ಬೈತಾರಷ್ಟೇ, ಬೈತಾರೆ ಇಲ್ಲ ಹೊಗಳ್ತಾರೆ, ಅದು ಬಿಟ್ಟು ವಿಮರ್ಶೆ ಎಲ್ಲಿ ಮಾಡ್ತಾರೆ?
ಹ್ಮ್ ವಿಮರ್ಶೆಯ ಹೊಸ ರೂಪವನ್ನು ನಮ್ಮ ಕೇಳುಗರಿಗೆ ತಿಳಿಸ್ತಾ ಇದ್ದೀರಿ ಸೇತುರಾಮ್ ಅವರೇ. ಹಾಗೇನೆ ತಾವು ಮಾತನಾಡ್ತಾ ಇರಬೇಕಿದ್ರೆ ಒಂದು ಮಾತನ್ನು ಹೇಳ್ತಾ ಇದ್ರಿ, ಹತ್ತು ವರ್ಷದ ನಂತರ ನನ್ನ ಯುಗಾಂತರ ಬಂತು ಅಂತ. ಈಗಲೂ ಕೂಡ ಎರಡು ಸಾವಿರದ ಇಪ್ಪತ್ನಾಲ್ಕರ ಅಂತ್ಯದಲ್ಲಿ ನಾವಿದ್ದೀವಿ. ಮುಂದಿನ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷಕ್ಕೆ ಒಂದು ವರ್ಷ ಮುಗಿದು ಇನ್ನೊಂದು ವರ್ಷಕ್ಕೆ ಕಾಲಿಡ್ತಾ ಇರುವಂಥ ಸಂದರ್ಭದಲ್ಲಿ ನಾವು ನಿಮ್ಮನ್ನು ಮಾತನಾಡ್ತಾ ಇದ್ದೀವಿ. ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಿಮ್ಮ ಮಾತುಕತೆಯ ಕೆಲವು ಅಂಶಗಳನ್ನು ಮಾತ್ರ ತಿಳಿಸ್ಕೊಡೋದಕ್ಕೆ ಸಾಧ್ಯ ಆಯಿತು. ತಮ್ಮ ಪ್ರೀತಿಯ ಬದುಕನ್ನು ತಾವು ನೋಡಿದಂತಹ ರೀತಿಯನ್ನು ಕೇಳುಗರಿಗೆ ಇನ್ನಷ್ಟು ತಿಳಿಸಬೇಕು. ಅದನ್ನು ನಾವು ಎರಡು ಸಾವಿರದ ಇಪ್ಪತ್ತೈದು ಅದು ಮುಂದಿನ ವರ್ಷ ಅನ್ನೋದಕ್ಕಿಂತ ಮುಂದಿನ ವಾರದ ಕಾರ್ಯಕ್ರಮದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು, ನೀವು ಕಂಡಂತಹ ಬದುಕನ್ನು ಮತ್ತು ಬದುಕಿನ ಬಗ್ಗೆ ನಿಮ್ಮ ನಿಷ್ಠುರ ಮಾತುಗಳನ್ನು ಮತ್ತು ನಿಮ್ಮ ಜೀವನಾನುಭವ, ನಾಟಕಾನುಭವ, ಕಥೆಯ ಅನುಭವಗಳನ್ನೆಲ್ಲವನ್ನು ಮುಂದಿನ ವಾರದ ಕಾರ್ಯಕ್ರಮದಲ್ಲಿ ಹಂಚಿಕೊಳ್ಳೋಣ ಅನ್ನೋ ಆಶಯದೊಂದಿಗೆ ಮುಂದಿನ ವಾರ ಮತ್ತೆ ಪುನಃ ಭೇಟಿಯಾಗೋಣ. ನಮಸ್ಕಾರ, ಧನ್ಯವಾದ.
ನಮಸ್ಕಾರ.
ಇದುವರೆಗೆ ನಟ, ನಿರ್ದೇಶಕ, ನಿರ್ಮಾಪಕರು ಹಾಗೂ ಸಾಹಿತ್ಯ ಕ್ಷೇತ್ರದಲ್ಲಿ ಹೆಸರು ಮಾಡಿರುವ S N Sethuram ಅವರೊಂದಿಗೆ ವಿಶೇಷ ಸಂವಾದ ಕೇಳಿದಿರಿ. ಇವರೊಂದಿಗೆ ಭಾಗವಹಿಸಿದವರು ಆಕಾಶವಾಣಿ ಭದ್ರಾವತಿಯ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಮೂಡಿಬಂದಿತು.